ಅಕ್ಕ ನಮಸ್ಕಾರ.
ಹ್ಞೂ
ಅಕ್ಕ, ನಿಮ್ದು ಅದೇ ಧರ್ಮಸ್ಥಳನಾ?
ಹಾಂ ಹೌದು, ನಮ್ಮದು ಧರ್ಮಸ್ಥಳ. ಧರ್ಮಸ್ಥಳ ಅಲ್ಲ, ಧರ್ಮಸ್ಥಳದಿಂದ ಬೆಳ್ತಂಗಡಿ, ಉಜಿರೆ, ಉಜಿರೆಯಿಂದ ಬೆಳ್ತಂಗಡಿ, ಬೆಳ್ತಂಗಡಿಯಿಂದ ಗುರೇನ್ಕೆರೆ, ಗುರೇನ್ಕೆರೆಯಿಂದ ಆಳದಂಗಡಿ.
ಹ್ಞೂ, ಹಣದ ಅಂಗಡಿ.
ನಾವು ಓದಿದೆಲ್ಲ ಬೆಳ್ತಂಗಡಿ ಕಾಲೇಜ್, ಗೌರ್ಮೆಂಟ್ ಕಾಲೇಜ್.
ಹಾಂ, ಅದು ಅಕ್ಕ, ಇದು ಸೌಜನ್ಯ ಪ್ರಕರಣ ಸ್ವಲ್ಪ ನಿಮಗೆ ಗೊತ್ತುಂಟಾ ಮಾಹಿತಿ ಅದು?
ಸೌಜನ್ಯನ ಅವಳು ಅಲ್ಲ, ನನಗೆ ಕೇಳಿದ ಮಟ್ಟಿಗೆ, ಯಾಕೆ ನಾನು ಅವರ ಮನೆಗೆ ಹೋಗಬೇಕು ಅಂತ ತುಂಬ ದಿನದಿಂದ ಆಸೆ ಪಡ್ತೀನಿ. ಅಲ್ಲಿ ಬರುವಾಗ ನಮ್ಗೆ ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೆ, ಹೋಗ್ಲಿಕ್ಕೆ ಆಗೋದಿಲ್ಲ ಅವ್ರ ಮನೆಗೆ.
ಹ್ಞೂ ಹ್ಞೂ
ನನ್ನ ನಮ್ಮ ಅಕ್ಕ ಬಾಂಬೆಲಿದ್ದಾಳೆ, ಅವಳು ಹೇಳುದು ಶಾಲಿನಿ, ನನ್ನ ಹೆಸರು ಶಾಲಿನಿ ಆಯಿತಾ.
ಹ್ಞೂ ಹ್ಞೂ
ನಮ್ಮ ಅಕ್ಕ ಹೇಳೋದು, ಅಕ್ಕ ಶಾಲಿನಿ ನಾವು ಈ ಸೌಜನ್ಯ ಮನೆಗೆ ಹೋಗುವ ಅಂತ. ಮನೆಯಿಂದ ಸ್ನಾನ ಮಾಡಿ ರೆಡಿಯಾಗಿ ಅವ್ರ ಮನೆ ಹತ್ರ ಬರ್ತೀವಿ.
ಹ್ಞೂ
ಅವರ ಮನೆ ಹತ್ರ ಬರುವಾಗ ನಮ್ಗೆ ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ, ಹೋಗ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಅಲ್ಲೇ ಅಂತ ಏನು ನೇತ್ರಾವತಿ ನದಿಯಿಂದ ಸ್ವಲ್ಪ ದೂರ ಹೋದರೆ ಅದು ಇದು ಉಂಟಲ್ಲ, ಏನು ಏನಪ್ಪ ಪ್ರಕೃತಿ ಸಿಟಿಯಾಲಯ, ಅದರ ಎದುರುಗಡೆನೇ ಹೋಗಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಅದು ನಮಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಈ ಸ ಮೊನ್ನೆ ಸಂಜೆ ನನ್ನ ಮಗ, ನಾನು ನನ್ನ ಮಗಳು ಬಂದೆವು. ಆವಾಗ ಎನ್ಸ್ಕೊಂಡೆ, ನನ್ನ ಮಗನ ಹೇಳಿದೆ, ಮಗ ಮಗ ಇವತ್ತು ಹೋಗಿ ಬರುವ ನಾವು ಅಂತ.
ಹ್ಞೂ
ಹೋಗುಮ್ಮ ಅಂತ ಮನೇಲಿ ಹೇಳಿದ.
ಹ್ಞೂ
ಬರುವಾಗ ನನ್ನ ಮಗಳಿಗೆ ಫುಲ್ ವಾಂತಿ, ಹೋಗ್ಲಿಕ್ಕಾಗಲಿಲ್ಲ. ತುಂಬ ಬೇಜಾರಾಯಿತು.
ಅಂದರೆ ನೋಡಿ, ಹಂಗಲ್ಲಮ್ಮ, ನೋಡಿ ಅಮ್ಮ, ಈಗ ಅದೇ ಸೌಜನ್ಯ ಶಕ್ತಿನೇ ಸ್ವಲ್ಪ ನಿಮ್ಮ ಹತ್ರ ಕೂಡ ನೀವು ಮಾತಾಡ್ಸಿ, ನಿಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಜನಗಳಿಗೆ ಹೇಳ್ಸಿ ಅಂತ ಒಂದು ಸಂದೇಶ ಸಂದೇಶ ಕೊಡ್ತೈತೆ ತಮ್ಮ ಮಾತು.
ಖಂಡಿತ. ಹಾಂ, ಅಲ್ಲ ನಮಗೆ ಅಲ್ಲಿ ಯಾಕೆ ಇನ್ನು ಹೋಗ್ಲಿಕ್ಕಿದ್ದೆ, ನನಗೆ ನಾನಲ್ಲಿ ಕಾಲಿಡಬೇಕು, ನಾನು ಒಂದು ದೇವ್ರನ್ನ ನಂಬಿದ್ದೀನಿ, ಆ ಪ್ರಸಾದ ಅವಳಿಗೆ ಕೊಡಬೇಕು ಅಂತ ತುಂಬ ಆಸೆಲಿದ್ದೀನಿ.
ಹ್ಞೂ ಹ್ಞೂ
ಅವ್ರಿಗೆ ಮನೆಗೆ ಅವ್ರ ಅಮ್ಮನ ನೋಡಬೇಕು, ಅವ್ರ ತಂಗಿನ, ಅಪ್ಪ ಅಂತಿಲ್ಲ, ಅಪ್ಪ ಪಾಪ ಹೋದರು ಈ ಬೇಜಾರಲ್ಲಿ.
ಹ್ಞೂ ಹ್ಞೂ
ಮತ್ತು ಜಯಂತಣ್ಣ, ಆಮೇಲೆ ಗಿರೀಶ್ ಮಟ್ಟಣ್ಣವರು, ಮಹೇಶ್ ಅಣ್ಣ ಅಂತೂ ಬಿಡಿ, ಅವ್ರು ದೇವರಂಥ ಮನುಷ್ಯ.
ಹ್ಞೂ ಹ್ಞೂ
ಅವರನ್ನು ಯಾರಾದ್ರೂ ಏನು ಹೇಳಿದ್ರೆ ಅವ್ರಿಗೆ ಪಾಪ ಖಂಡಿತ ಹಿಂದೆ ಸಿಗುತ್ತೆ ಅವರಿಗೆ.
ಹ್ಞೂ ಹ್ಞೂ
ಏಳು ಹೇಳ್ತಾರಲ್ಲ ಏಳು ಜನ್ಮನ ಅಂತ, ಇಲ್ಲ ಏಳು ದಿನದಲ್ಲೇ ಸಿಗುತ್ತೆ ಪ ಮಹೇಶಣ್ಣ ಬಗ್ಗೆ.
ಹ್ಞೂ
ನೀವು ಹೇಳಿ ನಾನು ಹೇಳಿದ್ರು ಮಹೇಶಣ್ಣ ಬಗ್ಗೆ ನಮಗೆ ತುಂಬ ಗೊತ್ತಿದೆ.
ಹ್ಞೂ ಹ್ಞೂ
ಆದರೆ ನಾನು ಡೈರೆಕ್ಟ್ ಮಾತಾಡಲಿಲ್ಲ, ಫೋನಲ್ಲಿ ಮಾತಾಡ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು, ಸೌಜನ್ಯ ಅಷ್ಟು ಒಳ್ಳೆ ಹುಡುಗಿ, ಅಷ್ಟು ಪಾಪ.
ಹ್ಞೂನಮ್ಮ ಹ್ಞೂನಮ್ಮ.
ಅವಳೇನೆಂದರೆ ಬೆಳಿಗ್ಗೆ ಆ ದೇವಿಗೆ ಡೈಲಿ ಹೂ ಕೊಯ್ದು ಹಾರ ಹಾಕಿ ತಲೆ ಹಣೆಯಲ್ಲಿ ಗಂಧ ಇಟ್ಟು ಆಮೇಲೆ ಅವಳು ಕಾಲೇಜಿಗೆ ಹೋಗ್ತಿದ್ಲು.
ಹ್ಞೂ ಹ್ಞೂ
ಅವತ್ತು ದಿನ ಅವಳು ಉಪವಾಸ ಆಗಿದ್ಲು.
ಹ್ಞೂನಮ್ಮ
ಹಾಂ,
ಹ್ಞೂನಮ್ಮ, ಅಂತ ದೇವ ಅಂತ ದೇವತೆಯಿಂದನೇ ಇಲ್ಲಿವರೆಗೆ ಆಗಿರ್ತಕ್ಕಂಥ ಒಂದ್ ಲೆಕ್ಕಮ್ಮ. ಇವಾಗ ಆಗ್ತಿರೋವು ಸ್ಟಾಪ್ ಆಗಿರೋ ಆ ದೇವತಂತ ಹುಡುಗಿಯಿಂದನೇ ಆಗ್ತಿರೋ.
ಅದು ಶಕ್ತಿ ಅಲ್ಲ, ಮಹಾಶಕ್ತಿ ಅದು.
ಹ್ಞೂ
ಅದು ಸಣ್ಣ ಶಕ್ತಿ ಅಂತ ನೀವು ತಿಳ್ಕೊಳ್ಳಿ.
ಹೌದಮ್ಮ.
ಯಾರು ಹೇಳ್ತಾರಲ್ಲ ಅದೊಂದು ಶಕ್ತಿ, ಅದಲ್ಲ, ಅದು ಮಹಾಶಕ್ತಿ, ಮಹಾಶಕ್ತಿ.
ಹ್ಞೂ
ನೆಕ್ಸ್ಟ್ ಇನ್ನು ನನಗಾಗುತ್ತೆ ಸೌಜನ್ಯ ಒಂದು ಪ್ರತಿಮೆ ಅಲ್ಲಿ ಆಗಿ ಅವಳನ್ನು ಪೂಜೆ ಮಾಡಿದ ಮೇಲೇ ಇಲ್ಲಿಗೆ ಹೋಗ್ಬೇಕಂತ ಕಾಣುತ್ತೆ ನನಗೆ.
ಹ್ಞೂ ನೋಡಮ್ಮ, ನಿಮ್ದು ದಕ್ಷಿಣ ಕನ್ನಡದವರು ನಿಮ್ಗೆ ಗೊತ್ತೈತೆ ಅಷ್ಟೊಂದು ಹೇಳ್ತಾ ಇದೀರಿ. ನಮಗೆ ಉತ್ತರ ಕನ್ನಡದವರು ನಮಗೆ ಗೊತ್ತಿಲ್ಲ ಮಾಹಿತಿ ಅದ್ರ ಬಗ್ಗೆ. ಇವಾಗ ಗೊತ್ತಾದಾಗಿಂದ ನಾವು ಹ್ಞೂ
ಇಲ್ಲ, ನಿಜ ಹೇಳ್ತೀನಿ. ನಿ ಅಲ್ಲಲ್ಲ, ಒಂದು ಜಾಗ ಕ್ಲಿಯರ್ ಆಗ್ಬೇಕಂತಾದರೆ ಒಂದು ಶಕ್ತಿ ಇರಬೇಕಂತೆ. ಆ ಶಕ್ತಿ ಹೆಣ್ಣಿಂದಲೇ ಬರೋದು, ಆಯಿತಾ?
ಹ್ಞೂ ಹೌದಮ್ಮ ಹೌದಮ್ಮ ಹೌದಮ್ಮ. ಹ್ಞೂ
ಯಾವ ಗಂಡಸಿಂದ ಶಕ್ತಿ ಬರೋದಿಲ್ಲ. ಗಂಡಸು ದುಡ್ಡು ಕೊಡ್ತಾರೆ. ನಾನು ಗಂಡಸು ನಾನು ತಪ್ಪಾಗಿ ಹೇಳಿದಿಲ್ಲ, ಸಾರಿ, ತಪ್ಪು ತಿಳ್ಕೊಬೇಡಿ.
ಏ ಇಲ್ಲಮ್ಮ, ಹಂಗಿಲ್ಲ.
ಗಂಡಸು ದುಡ್ಡು ಕೊಡ್ತಾರೆ. ಒಂದು ಮನೆದು ಸಂಸಾರನ ಹೊತ್ಕೊಳ್ಳೋದು ಒಂದು ಹೆಣ್ಣು, ಅದೊಂದು ಶಕ್ತಿ.
ಹ್ಞೂ ಹೌದಮ್ಮ, ಶಕ್ತಿ ಅಮ್ಮ, ಶಕ್ತಿ ಅಮ್ಮ.
ಆಯಿತಾ?
ಹ್ಮ್
ಹಾಂ, ಈಗ ಆಯಿತು, ನಾವು ಡೆಲಿವರಿ ಮಾಡ್ತೀವಿ ಆಯಿತಾ?
ಹ್ಮ್ ಹ್ಮ್
ಗಂಡಸಿಲ್ಲದೆ ಒಂದು ಹೆಂಗಸು ಡೆಲಿವರಿ ಮಾಡ್ಲಿಕ್ಕೆ ಆಗೋದಿಲ್ಲ, ಆದರೆ ನೀವು ಡೆಲಿವರಿ ಮಾಡ್ಲಿಕ್ಕಾಗುತ್ತಾ?
ಆಗಲ್ಲ ಆಗಲ್ಲಮ್ಮ, ಆಗಲ್ಲ
ಇನ್ನು ಹೆಣ್ಣು ಮಗು ಹೆರ್ಲಿಕ್ಕಾಗುತ್ತಾ ನಿಮ್ಮ ಕೈಲಿ? ಎಷ್ಟೇ ಹೆತ್ತರೂ ಆ ಹೆಣ್ಣು ತಿರ್ಗಾ ಎದ್ದು ನಡೀತಾಳೆ ಅಂದರೆ ಅದೊಂದು ಶಕ್ತಿ.
ಆಗಲ್ಲಮ್ಮ, ಆಗಲ್ಲ. ಹೌದಮ್ಮ ಹೌದಮ್ಮ.
ಆ ಎಲ್ಲ ಶ ಹೆಣ್ಣು ಶಕ್ತಿಗೆ ಇದೊಂದು ಮಹಾಶಕ್ತಿ ನಾನು ಹೇಳ್ತೇನೆ ಸೌಜನ್ಯ.
ಹ್ಮ್ ಹೌದಮ್ಮ.
ಅಂಥ ಮಗುನ ಇವರು ಮಾಡಿದ್ರಲ್ಲ, ಇವರೆಲ್ಲ ಮನುಷ್ಯರಾ ಕಡುಕ್ರಾ ಹೇಳಿ ನನಗೆ?
ಹ್ಮ್
ನಂಗೆ ಅದು ತುಂಬ ತುಂಬ ನಮ್ಮ ನಮ್ಮ ಜೊತೆ ಇರುವ ಒಂದು ಫ್ರೆಂಡ್ಸೆಲ್ಲ ಒಂದು ಒಂದು ಹತ್ತು ಇಪ್ಪತ್ತು ಜನ ಇದ್ದಾರೆ.
ಹ್ಮ್
ಒಂದೊಂದು ದಿನನೂ ಕಣ್ಣಲ್ಲಿ ನೀರು, ರಕ್ತ ರಕ್ತ ಸುರಿದಾಗಿದೆ ನಮಗೆ. ಅಮ್ಮ ಅಮ್ಮ ಅಂತ ಹೇಳುವಾಗ ಇವರಿಗೆ ಒಂದು ಯೋಚನೆ ಬರಲಿಲ್ಲ, ಬೇಡ ಅವಳು ಅಮ್ಮ ಅಮ್ಮ ಅಂತ ಹೇಳ್ತಾಳೆ, ಅಮ್ಮ ಅಮ್ಮ ಅಂತ ಹೇಳುವಾಗ ಆ ನೋವು ಯಾರಿಗೆ, ಅಯ್ಯೋ ಅಂತ ಹೇಳೋದು ಯಾರಿಗೆ?
ಅಲ್ಲಮ್ಮ ಈಗ
ಅದು ನಮ್ಮ ಹಿಂದೆನೇ ಕುಟಿಚಾತ ನಮ್ಮನ್ನು ಕುಚ್ಚುಚ್ಚುತ್ತಾ ಇರ್ತದೆ.
ಅಲ್ಲ ಹ್ಮ್ ಅಲ್ಲಮ್ಮ ನೋಡಿ, ನಾವೀಗ ಯಾ ಮೇಡಮ್ ಅವರೇ, ನಾವೀಗ ಯಾರ ಹೆಸರು ತಗೊಂತಿಲ್ಲ, ಬಟ್ ಎಲ್ಲರಿಗೆ ಅಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರಿಗೆ ಗೊತ್ತು, ಇಂತಾರೆ ಇಂಥರ ಕಡೆಯಿಂದನೇ ಆಗೈತೆ ಅನ್ನೋದು ಗೊತ್ತು.
ಯಾಕೆ ಅನ್ಬೇಕು? ಹಾಂ,
ಬಟ್ ಬಾಯಿ ಬಿಡಕ್ ಧೈರ್ಯ ಇಲ್ಲ.
ಹೆಸರು ಹೇಳಿದ್ರೆ ಭಯನಾ?
ಬಾಯ್ ಹ್ಮ್
ಹೆಸರು ಹೇಳಿದ್ರೆ ಭಯ ಇಲ್ಲಮ್ಮ. ನಾವು ಕಾಲೇಜಿಗೆ ಹೋಗುವಾಗ ನನ್ನ ಫ್ರೆಂಡ್ ಹೇಳ್ತಿದ್ಲು, ಏ ಶಾಲಿನಿ ನೀನು ಹೋಗ್ಬೇಡ, ಅವರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ, ಅವರ ತಮ್ಮ ಹಾಗೆ ಮಾಡ್ತಾರೆ ಹೀಗೆ ತಮ್ಮ ಯಾರು ಹರ್ಷೇಂದ್ರ.
ಹ್ಮ್ ಹ್ಮ್
ನನಗೆ ಆ ಅವರ ನೋಡಬೇಕು ಅಂತ ಆಸೆ ಇತ್ತು.
ಹ್ಮ್ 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 ಹ್ಮ್
ಇವ್ರು ಹೀಗೆ ಹೇಳ್ತಾರಲ್ಲ, ನಮಗೆ ಅದು ಗೊತ್ತಿಲ್ಲ ಆ ಟೈಮಲ್ಲಿ ಏನಂತ, ನಮ್ಮ ವಯಸ್ಸು ಚಿಕ್ಕದು, ನನಗೆ ಇವಳಿಗೆ ಗೊತ್ತಿತ್ತು.
ಹ್ಮ್
ಇವಳಿಗೆ ಏನಂದರೆ ಅದೆಲ್ಲ ಮಾ ನೋಡಿ ಗೊತ್ತಿತ್ತು, ಇವಳು ಧರ್ಮಸ್ಥಳದವಳೆ ಇವಳು ಹುಡುಗಿ, ನಾನು ಮತ್ತು ಅವಳು ಒಂದೇ ಕ್ಲಾಸಲ್ಲಿ ಇದ್ದಿದ್ದು.
ಹ್ಮ್ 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 ಹ್ಮ್
ಅವಳು ಆಗ ಹೇಳ್ದೆ ಅವರನ್ನೇ ನನಗೆ ನೋಡಬೇಕು ಅಂತ. ಆದರೆ ನಾನು ಕೊನೆಗೂ ನೋಡಲಿಲ್ಲ, ಮೊನ್ನೆ ಮತ್ತೆ ನೋಡಿದೆ ಆಮೇಲೆ ಒಂದು ಸ್ವಲ್ಪ ದಿನ ನಂತರ.
ಹ್ಮ್ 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 ಹ್ಮ್
ಈ ಮನುಷ್ಯನಿಗೆ ದೇವರು ಕೊಡ್ತಾರೆ, ಇಲ್ಲ ಅಂತೇಳಿಲ್ಲ, ಅದಕ್ಕೆ ತಕ್ಕ ನಾವು ನಡ್ಕೊಂಡು ಹೋಗ್ಬೇಕು.
ಹ್ಮ್
ಅದಕ್ಕೆ ಅದಕ್ಕಂತೇಳಿ ಕಣ್ ಕಂಡ ಮಕ್ಕಳು ಹೆಣ್ಮಕ್ಳನ್ನ ಹಾಳು ಮಾಡಿ ಬಿಸಾಡೋದು, ಕೊಲ್ಲುದು, ಆ ಪಾಪ ಇವರಿಗೆ ಎಲ್ಲ ಜನ್ಮ ಜನ್ಮ ಶತ ಶತ ಶತಮಾನದಲ್ಲಿ ಇವ್ರಿಗೆ ಅದು ಅವರು ತೀರ್ಸಕ್ಕಾಗೋದಿಲ್ಲ ಬಿಡಿ.
ಹೌದಾ? ಹ್ಮ್ ಹೌದಮ್ಮ, ಈ ಕರ್ಮ ರಿಟರ್ನ್ಸ್ ಅಂತೇಳಿ ಕರ್ಮ.
ಖಂಡಿತ ಹೇಳ್ತೀನಿ, ನೀವು ಏನಾದರೂ ತಿಳ್ಕೊಳ್ಳಿ, ಎಷ್ಟೇ ಶತಮಾನ ಇವ್ರು ಎಷ್ಟೇ ಪುಣ್ಯ ಮಾಡಿದ್ರು ಇವರಿಗೊಂದು ಈಗ ಬಂದಿದೆ ಕಾಲ, ಅಂತ್ಯಕಾಲ ಬಂದಿದೆ.
ಹ್ಮ್ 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 ಬಂದಿದೆ ಬಂದಿದೆ ಅಮ್ಮ. ನೋಡಿ, ಮೊನ್ನೆ ಸೌಜನ್ಯ ಹೋರಾಟಗಾರರು ಒಂದು ಸಭೆ ಮಾಡ್ತಾ ಒಂದು ಹೋರಾಟ ಮಾಡೋಣ ಅಂತೇಳಿ ಡಿ ಸಿ ಎಲ್ಲರೂ ಪರ್ಮಿಷನ್ ಕೊಟ್ಟಿದ್ರು.
ಹಾಂ ಹಾಂ
ಹಾ ಹಾ ನೋಡಿ, ಆರನೇ ತಾರೀಕು, ಜೂನ್ ಆರನೇ ತಾರೀಕು ಇದ್ದಿದ್ದು ಮೀಟಿಂಗ್, ನಾವೆಲ್ಲ ಹೊರಟಿದ್ವಿ ಅಮ್ಮ.
ಅಮ್ಮ ನೀವು ತಪ್ಪು ತಿಳ್ಕೊಂಡ್ರಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇನ್ನೂ ಸೌಜನ್ಯ ಇನ್ನೂ ಜನಗಳನ್ನ ಒಟ್ಟು ಮಾಡಬೇಕು. ಯಾಕೆ ಡಿ ಸಿ ಅಲ್ಲಿಂದ ಬಂದರು ಬಳ್ಳಾರಿಂದ, ಯಾಕೆ ಇಲ್ಲಿರೋ ಡಿ ಸಿಗಳು ಮಾಡ್ಲಿಕ್ಕಾಗಲಿಲ್ಲ?
ಹ್ಮ್ ಹ್ಮ್
ಯಾರ ಈಗ ನೀವು ಯಾರು, ನಿಮಗೆ ನೀವು ಯಾರಂತ ನಂಗೆ ಗೊತ್ತಿಲ್ಲ, ನಾನು ಯಾರಂತ ನಿಮ್ಗೆ ಗೊತ್ತಿಲ್ಲ, ಫೋನಲ್ಲಿ ಮಾತಾಡ್ತಿದ್ದೀವಿ ಆಯಿತಾ?
ಹೌದು ಹೌದಮ್ಮ.
ನಿಮ್ಮ ಈಗ ನಿಮ್ಮ ನಂಬರ್ ನಂಗೆ ಹೇಗೆ ಬಂತು? ನಾನು ಪೂಜೆ ಮಾಡಿ ಈಚೆ ಬಂದು ಊಟ ಮಾಡು ಅಂದರೆ ಯೂಟ್ಯೂಬ್ ನೋಡಿದೆ, ಯೂಟ್ಯೂಬ್ ನೋಡಿ ನಂಬರ್ ಇತ್ತು. ಸರಿ ಅಣ್ಣಂದು ನಂಬರ್ ಡಿಲೀಟ್ ಆಯ್ತಲ್ಲ ಕೇಳು, ಇವರು ನನ್ನ ನೀವು ಬೈತೀರ ಅಂತ ಎದುರು ಎದುರ್ಕೊಂಡೆ ಫಸ್ಟು, ನೀವು ಬೈದ್ಬಿಡ್ತೀರಾ ಅಂತೇಳಿ.
ಹ್ಮ್ ಏ ಇಲ್ಲಮ್ಮ, ಅಮ್ಮ ನಾವು ಸೌಜನ್ಯ ಹೋರಾಟಗಾರರಮ್ಮ, ನಮಗೆ ಗೊತ್ತಾದಾಗಿಂದ ನಾವು ಜಾಯಿನ್ ಆಗಿರೋದಮ್ಮ ಇದಕ್ಕೆ.
ಆಮೇಲೆ ನಮ್ಮ ತಮ್ಮನ ಕೇಳಿದ್ರೆ ನಿಂಗೆ ಯಾಕಕ್ಕ ಸುಮ್ಮನೆ ಬಾಯಿ ಮುಚ್ಕೊಂಡಿರು, ನೀವು ಸುಮ್ಮನೆ ಇರೋದಿಲ್ಲ ಅಂತೇಳಿ. ಅಪ್ಪು ನ್ಯಾಯ ಬೇಕು ಮಗ, ಯಾರಿಗಾದ್ರೂ ಒಂದು ನ್ಯಾಯ ಬೇಕು ಅಂತ ಅವ್ನಿಗೆ ಹೇಳಿ ಅವನು ಬಿಟ್ಟೆ.
ಹ್ಮ್ ಹ್ಮ್
ಮತ್ತೆ ಅವ್ನು ಕೊಡೋದಿಲ್ಲ ಅಂತ ಗೊತ್ತಾಯಿತು, ಬೈದ, ಸುಮ್ಮನೆ ಅದೇ.
ಹ್ಮ್ ಹ್ಮ್
ಯಾಕೆ ಗೊತ್ತುಂಟಮ್ಮ ಇಷ್ಟು ಲೇಟ್ ಆಗ್ತದೆ ಎಲ್ಲ, ನೀನು ಸಡನ್ಲಿ ಆಗಿಬಿಟ್ರೆ, ಈಗ ಸಡನ್ಲಿ ಆಗಿಬಿಟ್ರೆ ಯಾವ ವಿಷಯನೂ ಗೊತ್ತಾಗೋದಿಲ್ಲ, ಏನೇ ಆಯಿತು ಎಂತಾಯಿತು, ಇಲ್ಲದ ಇಷ್ಟು ಗೊತ್ತಾಗ್ತಿತ್ತಾ?
ಹ್ಮ್ ಹ್ಮ್ ಗೊತ್ತಾಗಲ್ಲ,
ಇನ್ನೂ ಸಹ ತುಂಬ ಒಳಗೆ ಡೀಪಾಗಿ ಬರಬೇಕು.
ಗೊತ್ತಾಗ್ಲಿಲ್ಲ, ಗೊತ್ತಾಗಲ್ಲ.
ಒಂದು ಮುಳ್ಳು ಚುಚ್ಚುತ್ತಾರೆ, ನೀವು ಏನು ಮಾಡ್ತೀರಾ?
ಹ್ಮ್ ಹ್ಮ್
ಒಂದು ಚೂರು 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 ತೆಗಿತೀರಾ. ಫುಲ್ಲು ಮುಳ್ಳು ತೆಗಿಬೇಕಾದ್ರೆ ಎಷ್ಟೊತ್ತಾಗುತ್ತೆ?
ಹ್ಮ್
ನೀವು ಡಾಕ್ಟರ್ ಹತ್ರ ತಾನೇ ಹೋಗ್ತೀರಾ ಒಂದು ಗಾಜಿನ ಪೀಸ್ ತೆಗಿಬೇಕಾದ್ರೆ.
ಹೌದು
ಅದೇ ಥರ ಇನ್ನೂ ವಿಷಯ ಇದೆ, ಇನ್ನೂ ಇದೆ ಡೀಪ್ ಆಗಿರೋ ವಿಷಯ. ಅದೆಲ್ಲ ಸೌಜನ್ಯ ತಂದು ಇದ್ರಿಟ್ಟು ಆಮೇಲೆ ತುಳಿತಾಳೆ ನೋಡಿ ಬಲಗಾಲಲ್ಲಿ, ಅದು ಆಮೇಲೆ ಗೊತ್ತಾಗುತ್ತೆ ಎಲ್ಲರಿಗೆ ಏನು ಸೌಜನ್ಯ ಅಂತೇಳಿ.
ಅಲ್ಲಿ ಸಾವಿರಾರು ಸಾವಿರಾರು ಕೊಲೆ ಆಗಿದಾವಂತಮ್ಮ.
ಸೌಜನ್ಯ ಹಾಂ
ಇವಾಗೆಲ್ಲ ಮೊನ್ನೆ ಒಬ್ರು ವಕೀಲರು, ಇಬ್ರು ವಕೀಲರು ಸೇರಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಮ್ಮ, ಪೇಪರ್ ನ್ಯೂಸ್ ಅಲ್ಲಿ ಮತ್ತೆ ಎಲ್ಲದರಲ್ಲೂ ವೈರಲ್ ಆಗ್ತಿದೆ ನೋಡಿ.
ಹಾಂ ಹ್ಞೂ ಸಾವಿರ ಅದ್ರ ಮೇಲೇನಾಗಿರ್ಬೋದಮ್ಮ. ಅಲ್ಲ, ಒಂಬತ್ತು ತಿಂಗಳ ಮಗುನ ಬಿಡಲಿಲ್ಲ ಅಂದರೆ ಇವ್ರು ಎಂಥವರು, ಇವರು ಮನುಷ್ಯರ?
ಹ್ಮ್ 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 ಏನ್ ನೋಡ
ಹಾಂ, ಇವನು ಇವನು ಮಗು, ಇವ್ರ ಮಗುನ, ಇವರು ಇವರು ಇವನು ಇವರು ನಾನು ಹೇಳ್ತೀನಿ ಕೇಳಿ, ಇವ್ರ ಮನೇಲಿ ಸಹ ಒಂದು ಹೆಣ್ಮಗು ಉಂಟಲ್ಲ, ಶ್ರದ್ಧಾ ಅಂತೇಳಿ, ಅವ್ರ ಮ ದೊಡ್ಡವ್ರ ಮಗಳು ಅದು.
ಹ್ಮ್ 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 ಹ್ಮ್
ಅವರೆಲ್ಲ ನಾವು ಒಟ್ಟಿಗೆ ಆಡಿದ್ದೀವಿ, ಮಗು ಮಾತಾಡಿದ್ದೀವಿ ಆಯಿತಾ.
ಹ್ಞೂನಮ್ಮ ಹ್ಞೂನಮ್ಮ.
ಆ ಆ ಮಗು ಒಂಬತ್ತು ತಿಂಗಳ ಮಗು ಹೇಗಿತ್ತು, ಈಗ ನನ್ನ ಮಗು ಹೇಗಿತ್ತು, ನಿಮ್ಮ ಮಗು ಹೇಗಿತ್ತು?
ಹ್ಮ್
ಮೂರು ಮಗುನ ಇಟ್ಬಿಟ್ರೆ ಮೂರು ಮಗುನ ಸಹ ಒಂದೇ ಥರ ನೋಡ್ತೀರಾ, ಅಲ್ಲ ಶ್ರೀಮಂತರು ಬಡವರು ಅಂತೇಳಿ ನೋಡ್ತೀರಾ?
ಹ್ಮ್.
ಮಗು ಮಗು ತಾನೇ ಅದು.
ನಾವೆಲ್ಲ ಒಂದೇ ತರ. ಮಗು ಮಗುನಮ್ಮ.
ಹಾಂ, ಅದನ್ನು ಹೇಗೆ ನೀವು ಯೂಸ್ ಬಳಸ್ ಬಳಸ್ಕೊಂಡ್ರು ಒಂಬತ್ತು ತಿಂಗಳ ಮಗುನ?
ಅದೇ ಕಣಮ್ಮ ತಪ್ಪಾಗ್ತಿರೋದು.
ಹಾಂ, ಅದು ಏನು ಏನಿದೆ ಅದರಲ್ಲಿ ಪಾಪ, ಅದಕ್ಕೆ ಏನು ಗೊತ್ತಿದೆ
ಇವಾಗ ಅವ್ರು ಅಲ್ಲಮ್ಮ, ಅಲ್ಲ ಈಗ ನಾವು ಅವ್ರ ಮೇಲೆ ತಪ್ಪು ಹೊರಿಸ್ತಾ ಇಲ್ಲ. ಅಕಸ್ಮಾತ್ ಅವರು ಸತ್ಯವಂತರಾಗಿದ್ರೆ ಬಂದು ಧರಣಿಗೆಲ್ಲ ಕುತ್ಕೊಂಡು ಮಾಡ್ಬೋದಲ್ಲ.
ಅಮ್ಮ? ಅವ್ರು ಎಂಥ ಸತ್ಯವಂತರು, ಸತ್ಯವಂತರಾದರೆ ಹೀಗೆ ಮಾಡ್ತಾರಾ?
ಹ್ಮ್ ಹ್ಮ್
ಇನ್ನೂ ಅವ್ರದ್ದು ಇನ್ನೂ ಒಳಗೆ ತುಂಬ ಇದೆ, ಕಶ್ಮಲೆಲ್ಲ ಒಳಗಿದೆ, ಇನ್ನೂ ತುಂಬಲಿಲ್ಲ, ಇನ್ನು ಸ್ವಲ್ಪ ತುಂಬಲಿಕ್ಕೆ ಬಾಕಿ ಇದೆ.
ಹ್ಮ್
ಹೇಳ್ತಾರಲ್ಲ, ತುಂಬಿದ ಕೊಡ ತುಳ್ಕುದಿಲ್ಲ ಅಂತ, ಇನ್ನೂ ತುಂಬಲಿಲ್ಲಮ್ಮ ಕೊಡ, ಇನ್ನು ಬಾಕಿ ಇದೆ, ಇನ್ನು ಸ್ವಲ್ಪ ದಿನ ಆಗುತ್ತೆ, ಅದೇ ಎಲ್ಲ ಹೊರಗೆ ಬರುತ್ತೆ, ಎಲ್ಲ ಹೊರಗೆ ಬಂದ್ಬಿಡುತ್ತೆ ನೋಡಿ ಬೇಕಾದ್ರೆ.
ಹ್ಮ್ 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 ಹ್ಮ್. ಅಮ್ಮ ಯೂಟ್ಯೂಬಲ್ಲಿ ಹಾಕ್ಬೋದಮ್ಮ ಇದನ್ನ ಬೇಕಾದ್ರು?
ಇಲ್ಲ, ಖಂಡಿತ ಹಾಕಿ, ದಯವಿಟ್ಟು ಹಾಕಿ. ನನಗೇನು ಗೊತ್ತಾ, ನನಗೆ ಒಟ್ಟಲ್ಲಿ ನಾನು ಯಾರ ಪರನೂ ಇಲ್ಲ, ನನಗೆ ನ್ಯಾಯದ ಪರ ನಾನು.
ಹೌದಮ್ಮ ಹೌದಮ್ಮ, ಒಟ್ಟೆ ಸತ್ಯ ನಮಗೆ ಬಯಲಿಗೆ ಬರ್ಬೇಕು.
ನನಗೆ ಸೌಜನ್ಯನಿಗೆ ಆ ಒಂದು ಹೆಣ್ಣು ಜೀವಕ್ಕೆ ಏನು ಸಿಗಬೇಕು, ಆತ್ಮಕ್ಕೆ ಶಾ ಶಾಂತಿ ಸಿಗಬೇಕು.
ಹ್ಮ್ ಹ್ಮ್
ಅದು ಬೇಗ ಸಿಗುದಿಲ್ಲ, ಅವಳು ಬಿಡುವುದೂ ಇಲ್ಲ.
ಹ್ಮ್ ಹ್ಮ್
ಅವಳು ಏನಾದರೂ ಮಾಡಿ, ನೀವು ಹೇಳ್ತಿದ್ರಲ್ಲ ಯಾರೋ ಸೌಜನ್ಯ ಸೈಲೆಂಟು, ಸೌಜನ್ಯ ಸೈಲೆಂಟು, ಎಷ್ಟೇ ಸೈಲೆಂಟ್ ಆದರೂ ಸೌಜನ್ಯ ಬಿಡುವುದಿಲ್ಲ ನೋಡಿ ಬೇಕಾದರೆ.
ಹ್ಮ್. ಹೌದಮ್ಮ ಹೌದಮ್ಮ, ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು.
ಯಾಕಂದರೆ ನನಗೆ ನಾನು ಒಂದು ಎಂಟು ಸಲ ಅಮ್ಮ, ನಿಜ ಹೇಳ್ತೀನಿ, ಎಂಟು ಸಲ ಅವರ ಮನೆ ಹತ್ರ ಟ್ರೈ ಮಾಡಿದ್ದೀನಿ ಹೋಗಬೇಕು ಅಂದರೆ ನನಗೇನೋ ಒಂದು ತೊಂದರೆ ಆಗೋದು.
ಹ್ಮ್ ಹ್ಮ್ ಹ್ಮ್
ಒಂದ ನಮ್ಮ ಮನೆಯವ್ರು ಬೇಗ ಬರೇ, ನಾನು ಇವತ್ತೆಲ್ಲಿ ಹೋಗ್ಲಿಕ್ಕುಂಟು, ಅವರು ಇನ್ ಇಂಟರ್ನ್ಯಾಷನಲ್ ಬಿಸ್ನೆಸ್ ಮ್ಯಾನ್ ಅವರು, ಆಯಿತಾ.
ಹ್ಮ್ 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 ಹ್ಮ್
ಅವತ್ತು ನಾವು ಇಲ್ಲಿ ಎರಡು ಗಂಟೆಗೆ ಬಂದಬೇಕು, ಅಲ್ಲ ಆರು ಗಂಟೆ ಐದು ಗಂಟೆಗೆ ಬಿಡ್ತೀವಿ. ಒಂದು ಅವರ್ ಸೌಜನ್ಯ ಮನೇಲಿ ಟೈಮ್ ಪಾಸ್ ಮಾಡಬೇಕು ಮತ್ತು ಅವ್ರ ಹತ್ರ ಮಾತಾಡಬೇಕು ಅಂತ ಹೇಳಿದ್ರೆ ನಮಗೆ ಇಲ್ಲಿ ಒಂದು ಏನಾದರೂ ಕಾರಲ್ಲಿ ತೊಂದರೆ ಆಗೋದು ನೋಡಿ.
ಹ್ಮ್ ಹ್ಮ್ ಹ್ಮ್
ನನಗೆ ಅಲ್ಲಿ ಕಾಲಿಡ್ಲಿಕ್ಕಾಗಲಿಲ್ಲ ಇನ್ನು, ನಿಜ ಹೇಳ್ತೀನಿ.
ಹ್ಮ್ ಹ್ಮ್
ನಾನೊಂದು ಹೆಣ್ಣು, ನನಗೆ ಹೆಣ್ಣಿನ ಒಂದು ಹೆಣ್ಣಿಗೆ ಹೆಣ್ಣಿಂದು ಕಷ್ಟ ಮಾತ್ರ ಗೊತ್ತಿರೋದು.
ಹ್ಮ್ ಹ್ಮ್ ಹ್ಮ್.
ಅರ್ಥ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಅದು ಏನು ಅಂತ ಹೇಳಿ.
ಇಡೀ ಜನತೆ ಅರ್ಥ ಮಾಡ್ಕೋಬೇಕಮ್ಮ. ನಮ್ಮ ಮನೆ ಕೂಡ ಇದೆ ಹೆಣ್ಮಕ್ಳು ಇದಾವೆ, ಇದೇ ತರ ಆದ್ರೆ ಹೆಂಗೆ ಅಂತೇಳಿ ಇದೇ ಮಾಡ್ಕೋಬೇಕಮ್ಮ. ಅವ್ರ ಸಮೇತ ನಾವ್ ಯಾರನ್ನ ಅವ್ರನ್ನ ಹೆಸರಿಟ್ಟು ಕರಿತಾ ಇಲ್ಲ, ಬಟ್ ಅವ್ರು ಕೂಡ ಹೋರಾಟಕ್ಕೆ ನಿಂತ್ಕೊಂಡು ಸರ್ಕಾರಕ್ಕೆ ಸ್ವಲ್ಪ ಶಿಫಾರಸ್ಸು ಮಾಡಿ ನ್ಯಾಯ ಕೊಡಿಸ್ಬೇಕಂಬುದೇ ನಮ್ಮ ನ್ಯಾಯಮ್ಮ.
ಹ್ಞೂ ಅಲ್ಲ ಅಮ್ಮ, ಒಂದೊಂದು ಹೇಳ್ತೀನಿ.
ಹ್ಮ್ ಹ್ಮ್
ಅವತ್ತು ನಾಲ್ಕು ಜನ ಅಣ್ಣಪ್ಪನ ಮುಂದೆ ನಾವು ಮಾಡಲಿಲ್ಲ, ಅವ್ರು ಸುಳ್ಳು ಹೇಳ್ತಾರೆ ಅಂತ ಸತ್ಯ ಪ್ರಮಾಣ ಮಾಡಿದ್ರು, ಆಯಿತಾ.
ಹ್ಮ್ ಹ್ಮ್ ಹ್ಮ್
ಈಗ ತೋರಿಕೆಗೆ ನಾನು ಸಹ ನಿಮ್ಮ ಹತ್ರ ಈಗ ಹೇಳ್ಬೋದು, ಇಲ್ಲಮ್ಮ ನಾನು ಮಾಡಲಿಲ್ಲ ಅಂತ, ನಾನು ಕದ್ದಿದ್ದೀನಿ ನಿಮ್ಮದು ನೂರು ರೂಪಾಯಿ ಕದ್ದಿದ್ದೀನಿ, ನಂದು ಬೇಡ ನಿಮ್ಮದು ಬೇಡ, ನನ್ನ ಗಂಡಂದು ಸಾವಿರ ರೂಪಾಯಿ ಕದ್ದೆ ನಾನು ಪಾಕೆಟಿಂದ.
ಹ್ಮ್
ನನ್ನ ಗಂಡ ಲೆಕ್ಕ ಮಾಡಿ ಇರ್ತಾರೆ, ಅವ್ರಿಗೆ ಒಂದು ಇವತ್ತು ಕದ್ದೆ ನಾಳೆ ಕದ್ದೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್
ಆವಾಗ ಹೇಳ್ತಾರೆ, ಏ ನಾನು ಇನ್ನೇನು ತಾನೇ ಲೆಕ್ಕ ಮಾಡಿ ಇಟ್ಟೆ, ನೀನು ಕದ್ದಿದ್ಯಾ ಅಂತೇಳಿ ನಾ ಅವ್ರು ನನಗೆ ಕೇಳ್ತಾರೆ.
ಹ್ಮ್
ಇಲ್ಲ, ನಾನು ಸ ದೇವ್ರಾಣೆಗೂ ಸತ್ಯನ ಎಲ್ಲ ಇಟ್ಬಿಟ್ಟು ನಾನು ಮಾಡ್ತೀನಿ.
ಹ್ಮ್ ಹ್ಮ್.
ಕದ್ದೋಳಿ ಗೊತ್ತೇ ನಾನು ಕದ್ದಿದ್ದೀನಿ ಅಂತ. ನೀನು ಅಣ್ಣಪ್ಪನ ಮುಂದೆ ನಾಲ್ಕು ಜನ ಬಂದು ನೀವು ಕರ್ಪೂರ ಹಚ್ಚಿ ಕಾಯೆಲ್ಲ ಹೊಡೆದ್ರಲ್ಲ, ಆ ಶಾಪ ನಿಮ್ಮ ಸಂಸಾರ ಹಿಂದೆ ಸಂತಾನ, ನೀನು ನಿನ್ನ ನಿನ್ ಈ ಈ ಜನ್ಮನೇ ಮುಗಿದಿಲ್ಲ, ನಿನ್ನ ಮಕ್ಕಳು ಮರಿ ಮಕ್ಕಳು ಅವ್ರ ಮಕ್ಕಳು ಅವ್ರ ಮರಿ ಮಕ್ಕಳು ಏನು ನಾಳೆ ಯಾವ ರೀತಿ ಆಗ್ಬೋದು ಹೇಳಿ.
ಹೌದಮ್ಮ. ಹ್ಮ್ ಹ್ಮ್
ಈ ರೋಡಲ್ಲೆಲ್ಲ ಭಿಕ್ಷೆ ಬರ್ತಾರೆ ನೋಡಿ, ಕಣ್ಣಿಲ್ಲ ಕಾಲಿಲ್ಲ, ಆಮೇಲೆ ಒಬ್ಬೊಬ್ಬರು ಏನು ಸಹ ಇಲ್ಲ, ಬರೇ ತಿಕ್ಕದಲ್ಲಿ ಹೋಗೋದು ನೋಡಿದಿರಲ್ಲ.
ಹ್ಮ್ ಹೌದಮ್ಮ. ಹ್ಮ್ ಹಾಂ ನೋಡಿದೀವಮ್ಮ, ನೋಡಿದೀವಿ.
ಆಮೇಲೆ ಕೂದಲೆಲ್ಲ ಬಿಟ್ಕೊಂಡು ಹುಚ್ಚರು ಹಾಕೊಂಡು ಹಳೆ ಬಟ್ಟೆ ಹಾಕೊಂಡು ರೋಡಲ್ಲಿ ಸುತ್ತಾರೆ ಗೊತ್ತಾ? ನಾವು ಹೈವೇಲೆಲ್ಲ ತುಂಬ ನೋಡಿದ್ದೀವಿ.
ಹೌದಮ್ಮ ಹೌದಮ್ಮ. ಹ್ಞೂ
ಹಾಂ, ಅಯ್ಯೋ ಇವ್ನು ಏನಪ್ಪ ಪಾಪ ಇವ್ನು ಈಗ ಆಯ್ತಲ್ಲ ಅಂತ ನಾವು ಯೋಚನೆ ಮಾಡ್ತೇವೆ. ಅವ್ನು ಏನು ಕರ್ಮ ಮಾಡಿದ್ದೀನಂತ ನಮ್ಗೆ ಗೊತ್ತಾ?
ಹ್ಞೂ
ಈ ಕರ್ಮಕ್ಕೆ ನಾವು ಬಲಿಯಾಗಬೇಕಮ್ಮ ಹೇಳಿ. ನಾವು ಒಂದು ಮಾತು ಕೇಳ್ತೀನಿ ನಿಮ್ಮನ್ನ ಅಮ್ಮ, ಈಗ ನಮಗೆ ದೇವರು ಬುದ್ಧಿ ಕೊಟ್ಟಿದ್ದಾರೆ, ಆದರೆ ನಾವು ತಪ್ಪು ಮಾಡಬಾರ್ದು.
ಏನು ಮೇಡಮ್? ಹ್ಞೂ
ಗೊತ್ತಿದ್ದು ಗೊತ್ತಿಲ್ಲದೆ ಏನು ತಪ್ಪು ಮಾಡಿದೆ, ಓಕೆ ಸರಿ, ಗೊತ್ತಿಲ್ಲ ಒಂದು ಗೊತ್ತಾಯ್ತು ತಪ್ಪಾಯಿತು ಅಂತ.
ಹ್ಞೂ
ಅಮ್ಮ ಪದೇ ಪದೇ ಗೊತ್ತಿದ್ದು ತಪ್ಪಾನೆ ತಪ್ಪು ಮಾಡೋದು.
ಹ್ಞೂ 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 ನೋಡಮ್ಮ, ಇದನ್ನ ನಾವು ಗೊತ್ತ ಹ್ಞೂ
ಕರ್ಮ ನಮ್ಮನ್ನು ನೋಡಿ, ಯಾವ ಅಡ್ರೆಸ್ ಸುತ್ಕೊಂಡು ಬರ್ತೀರಿ ನೀವು? ನನ್ನ ಅಡ್ರೆಸ್ ನಂದು ಫೋನ್ ನಂಬರ್ ತೊಗೊಳ್ಬೋದು ನೀವು, ಗೂಗಲ್ ಇದರಲ್ಲಿ ಹಾಕಿದ್ರೆ, ಫೋನ್ ನಂಬರ್ ಹಾಕಿದ್ರೆ ನಿಮಗೆ ನಂದು ಅಡ್ರೆಸ್ ಬರುತ್ತೆ. ನೀವು ಬೆಂಗಳೂರು ಬಂದು ನನ್ನ ಮ ನನ್ನ ಮೈಸೂರು ರೋಡು ಬೇಕಾದ್ರೆ ನಾನು ಅದು ಹೇಳ್ತೀನಿ, ಎಲ್ಲ ಫುಲ್ ಅಡ್ರೆಸ್ ಕೊಟ್ಬಿಡ್ತೀನಿ ಆಯಿತಾ. ಅಲ್ಲಿ ಬಂದು ನನ್ನ ಅಡ್ರೆಸ್ ತೊಗೊಂಡು ನನ್ನ ಮನೆಗೆ ಬರ್ತೀರಾ.
ಹ್ಞೂ
ಆದರೆ ಕರ್ಮಕ್ಕೆ ಯಾರ ಅಡ್ರೆಸ್ ಬೇಡ, ಅದು ಸೋ ಸೀದಾ ನಿಮ್ಮ ಮನೇನ ಹುಡ್ಕೊಂಬರುತ್ತೆ ಆ ಕರ್ಮ.
ಹ್ಞೂ ಹ್ಞೂ ಹೌದಮ್ಮ ಹೌದಮ್ಮ, ಇದು ಅವ್ರಿಗೆ ಗೊತ್ತಾಗ್ತಿಲ್ಲ.
ಅದಕ್ಕೆ ಅಡ್ರೆಸ್ ಇಲ್ಲ.
ಈಗ ಅವರು ದುಡ್ಡಿನ ಮಾಂದ ದುಡ್ಡಿನ ಇದ್ರಲ್ಲ ಇದಾರಮ್ಮ ಅವರು, ಎಲ್ಲ ದುಡ್ಡು ಮಾಡ್ತಾ ಇದ್ದಾರೆ.
ದುಡ್ಡು ಯಾರ್ದು? ಯಾರ್ದು ದುಡ್ಡು?
ನಮ್ಮದೇ ದುಡ್ಡಮ್ಮ, ನಾವಿಲ್ಲ.
ಒಬ್ಬೊಬ್ರದ್ದು ರಕ್ತದ ರಕ್ತ ಬೆವರು ಸುರಿಸಿ ಕಷ್ಟ ಬಂದು ಬೆಳಿಗ್ಗೆಯಿಂದ ಕೆಲಸ ಮಾಡಿ ಕೂಲಿ ಕೆಲಸ, ಆ ಗದ್ದೆಯಲ್ಲಿ ಹೋಗಿ ಕೇಯಿ ಕೊಯ್ದು ನೇಜಿ ನಟ್ಟು ಆಮೇಲೆ ತೋಟದ ಕೆಲಸ ಮಾಡಿ ಆ ದುಡ್ಡು ಅವರು ಯಾರು ಓನರ್ ಕೊಡೋದು ಇನ್ನೂರೈವತ್ತು ಮುನ್ನೂರು ಅಥವಾ ನಾಲ್ನೂರು ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನೈಟ್ ಮನೆಗೆ ಕೊಡಬೇಕು, ಎಣ್ಣೆ ಹೊಡಿಬೇಕು ಅವ್ರಿಗೆ ಸ್ವಲ್ಪ, ಬೆಳಿಗ್ಗೆ ಅವ್ರು ಬೆಳಿಗ್ಗೆ ರೆಡಿ ಆಗಬೇಕು. ಆ ಯಾವ ದುಡ್ಡು ಅದು?
ಹ್ಞೂ
ಅವರು ಓಸಿಂದ ಬಂತಾ?
ಹ್ಞೂ ಹ್ಞೂ ಹೌದಮ್ಮ ಹೌದಮ್ಮ.
ಕಷ್ಟಪಟ್ಟ ದುಡ್ಡು ಅದು, ಅರ್ಥ ಆಯ್ತಾ? ಹೋಗಿ ಎ ಸಿ ಅಡೀಲಿ ಕೂತ್ಕೊಂಡು ಲ್ಯಾಪ್ಟಾಪಲ್ಲಿ ಕೆಲಸ ಮಾಡಿಕೊಂಡು ಏನೋ ಕೂತ್ಕೊಂಡು ಬಂದ ದುಡ್ಡಲ್ಲ.
ಹ್ಞೂ ನೋಡಮ್ಮ, ಇದ್ರಲ್ಲಿ ಕೆಲಸ ಮಾಡ್ತಕ್ಕಂಥ ಇದು ಅಕ್ರಮ ಬಡ್ಡಿ ದಂಧೆ ನಮ್ಮ ಧರ್ಮಸ್ಥಳ ಸಂಘ ಅಂತ ಇದೆಯಲ್ಲಮ್ಮ, ಅದರಲ್ಲಿ ಕೆಲಸ ಮಾಡೋರು ಪ್ರತಿಯೊಬ್ಬರಿಗೆ ಗೊತ್ತಿದೆ ಅಮ್ಮ ಇದೆಲ್ಲ ಅಕ್ರಮವಾಗಿ ನಡ್ತಕ್ಕಂಥದ್ದು.
ಹಾಂ,
ಮತ್ತೆ ಇಲ್ಲಿ
ಈಗ ಏನು ಗೊತ್ತಾ, ಇವ್ರೀಗ ಧರ್ಮಸ್ಥಳದವರು ಕ್ಯಾನ್ಸಲ್ ಮಾಡಿದ್ರೆ, ಬ್ಯಾಂಕ್ ಕ್ಯಾನ್ಸಲ್ ಮಾಡಿದ್ರೆ ಅಂತ ಜನಗಳಿಗೆ ಗೊತ್ತಿಲ್ಲ, ಅಮಾಯಕರಿಗೆ ಗೊತ್ತಿಲ್ಲ.
ಹ್ಞೂ
ಆದರೆ ಇವ್ರು ಏನು ಮಾಡಿದ್ದಾರೆ, ಇದರಲ್ಲಿ ಇದ್ದವರು ಮಧ್ಯದಲ್ಲಿ ಮೀಡಿಯೇಟ್ರ್ ಇದ್ದಾರಲ್ಲ, ಈಗ ಇದನ್ನು ಅವರು ಧರ್ಮಸ್ಥಳಕ್ಕೂ ಕೊಡೋದಿಲ್ಲ, ಬ್ಯಾಂಕಿಗೂ ಕೊಡೋದಿಲ್ಲ.
ಹ್ಞೂನಮ್ಮ. ಹ್ಞೂ
ಈ ದುಡ್ಡನ್ನು ಇವ್ರು ತಿಂತಾರೆ, ಆ ಕರ್ಮ ಹೋಗಿ ಅವ್ರಿಗೆ ಸೇರ್ತದೆ.
ಹೌದಮ್ಮ ಹೌದಮ್ಮ, ಅದೇ ಥರನೇ ಆಗ್ತದೆ ನಮ್ಮದು.
ಹಾಂ, ಈಗ ನೀವು ಆವಾಗ ಮಾತಾಡಿದ್ರಲ್ಲ ಯಾರ ಹತ್ರ, ನೀವು ಕಟ್ಟಬೇಡಿ, ನೀವು ಇದು ಮಾಡಬೇಡಿ ಅಂತ ಹೇಳಿದ್ರೆ ನಾನು ಕೇಳಿಸ್ಕೊಂಡೆ. ಆದರೆ ಇವ್ರು ಮೀಡಿಯೇಟ್ರ್ ಬಂದು ಏನು ಮಾಡ್ತಾಳೆ, ಈ ದುಡ್ಡು ಕೊಟ್ಟು ಏನು ಧರ್ಮಸ್ಥಳವ್ರಿಗೆ ಕೊಡ್ತಾಳಾ?
ಹ್ಞೂ
ಕೊಡೋದಿಲ್ಲ ಅವಳು. ಅವಳ ಪಾಕೆಟ್ ತುಂಬಿಸ್ತಾಳೆ ಅವ್ರ ಮನೆ ಸಂಸಾರಕ್ಕೋಸ್ಕರ.
ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಆ ಕರ್ಮ ಎಲ್ಲ ಹೋಗ್ಬಿಟ್ಟು ಅವ್ರ ಮಕ್ಳಿಗೆ ಆಕ್ಸಿಡೆಂಟ್ ಆಗೋದು, ಅವ್ರ ಮಕ್ಳು ಏನಾದ್ರು ಹೆಚ್ಚು ಕಮ್ಮಿ ಆಗೋದು, ಅವ್ರ ಮಕ್ಳಿಗೆ ಏನಾದ್ರು ಹಾವು ಕಚ್ಚೋದು, ಇದೇ ಆಗೋದು ನೋಡಿ.
ಹ್ಞೂ ಹ್ಞೂ
ಇದೇ ನಾವು ಮಾಡಿದ ಕರ್ಮ.
ನೋಡಮ್ಮ ನೋಡಮ್ಮ, ಅವ್ರ ಆಫೀಸಲ್ಲೇ ಒಬ್ಬ ಬಾಯಿ ಸ್ವಲ್ಪ ಆರಾಮಿಲ್ದಂಗಾಗಿ ಕೆಲಸ ಮಾಡ್ತಕ್ಕಂಥವ್ನು ಆಸ್ಪತ್ರೆ ಸೇರ್ಕೊಂಡ್ರೆ ಸಮೇತ ಒಂದ್ ರೂಪಾಯಿನ ಅವನಿಗೆ ಕೆಲ್ಸದ ಸಂಬಳನೂ ಇಲ್ಲ, ಮತ್ತೆ ಟ್ರೀಟ್ಮೆಂಟ್ ಕೂಡ ಕೊಡ್ತಾ ಇಲ್ಲ.
ಹ್ಞೂ
ಬರೀ ಏನ್ ಸ್ವಲ್ಪ ಕೊಟ್ಟಿದ್ದಾರೆ. ಅವ್ನ ಪಾಪ ಅವಯ್ಯ ಕೂಡ ಫೋನ್ ಮಾಡಿ, ಅಣ್ಣ ಈ ತರ ಆಗಿದೆ ಈ ತರ ಆಗಿದೆ ಸರ್ ನಮ್
ನೀವು ಪಾಪ ಅಂತ ಹೇಳ್ಬೇಡಿ, ಆ ಪಾಪ ನಿಮ್ಮ ಸುತ್ತ, ನೀವು ಪಾಪ ಅಂತ ಹೇಳಿಕ್ ಹೋಗ್ಬೇಡಿ. ನೀವ್ಯಾಕೆ ಹೇಳ್ತೀರಾ ಪಾಪ ಅಂತ ಹೇಳಿ?
ಹ್ಮ್ ಅಲ್ಲ
ನಿಮ್ಮ ಮಾಡಿದ ನೀವು ಮಾಡಿದ ಪಾಪನೇ ತುಂಬ ಇದೆ, ನೀವು ಅವ್ರಿಗೆ ಪಾಪ ಅಂತ ಯಾರಿಗೆ ಪಾಪ ಹೇಳ್ಬೇಡಿ. ಯಾಕೆ ಗೊತ್ತುಂಟಾ?
ಹ್ಮ್
ಅಂಥ ಕೆಲಸ ಅನ್ ಅಲ್ಲಿ ಹೋಗಿ ಕೆಲಸ ಮಾಡಿದವರಿಗೆಲ್ಲ ಪಾಪ ಸುತ್ತಕೊಳ್ತದೆ ಅವ್ರುಗಳ್ದು.
ಹೌದಮ್ಮ ಹೌದಮ್ಮ.
ನೀವ್ಯಾಕೆ ಪಾಪ ಅಂತ ಹೇಳ್ತೀರಾ? ತಪ್ಪು.
ಹ್ಮ್ ಅಲ್ಲ ಅದೇ ರೀತಿನೇ ಇನ್ನ ಏನ್ ಸೇವೆ ಮಾಡ್ತಾರಲ್ಲ ಸೇವಾ ಪ್ರತಿನಿಧಿ, project officer, D C pass ಅಂತ ಇದಾರಲ್ಲಮ್ಮ, ಅವ್ರಿಗೆ ಸಮೇತ ಇದೇ ಬರುತ್ತಂತ ನಾನು ಹೇಳ್ತಿರೋದು.
ನಮ್ಮ ಹ್ಞೂ ಖಂಡಿತ.
ಹ್ಮ್
ಯಾವುದು ಬೇಡ. ನಿನ್ನೆ ನೋಡಿ ಅವರು ಮಲಯಾಳಿ ಅವ್ರದ್ದು ಜಾಗ ತಗೊಂಡು ಅವರನ್ನು ಆ್ಯಕ್ಸಿಡೆಂಟ್ ಮಾಡಿಸಿ, ಗುತ್ತಿನ ಮನೆಯವ್ರು ಆ್ಯಕ್ಸಿಡೆಂಟ್ ಮಾಡಿಸಿ, ಆ ಹುಡುಗ ವಿನಿತ್ ಅವನು ಹೋಗಿ ಕೇಳುವಾಗ ಅವನನ್ನು ಕೊಲ್ಲಿಕ್ಕೆಲ್ಲ ನೋಡಿ, ಅವನೇನೀಗ ಜೀವದಲ್ಲಿದ್ದಾನ ಮ ಇದು ಬೆಳ್ತಂಗಡಿ ಜಾ ಮೈನ್ ರೋಡಲ್ಲಿ.
ಹ್ಮ್
ಇದೆಲ್ಲ ಬೇಕಾ?
ಹ್ಮ್ ಹ್ಮ್ ಹ್ಮ್
ಹಾಂ, ನಾವು ಸತ್ತಾಗಮ್ಮ ಆರಡಿ ಮೂರಡಿ ನಮಗೆ ಕೊಡೋದು ಜಾಗ.
ಹ್ಮ್ ಹೌದಮ್ಮ ಹೌದಮ್ಮ. ಅಲ್ಲಿ ಬಾ ಹ್ಮ್
ಆಮೇಲೆ ನಮ್ಮ ಹೆಣ ಹೋಗುತ್ತಲ್ಲ, ಒಂದು ಉರ್ದಾರನ ಬಿಟ್ಟಿದ್ರೆ ಅದನ್ನು ಸಹ ಬೆಳ್ಳಿದ ಉರ್ದಾನ ಎತ್ತಿಟ್ಟುಕೊಳ್ತಾರೆ ನಮ್ಮ ಮನೆಯವರೆಲ್ಲ. ನಾನು ಹೇಳ್ತೀನಿ, ನಾನು ಸತ್ತರೆ ನನ್ನ ನನ್ನ ಸೊಂಟದ ಉರ್ದಾರ ಇದೆ, ಕಿವಿಲಿ ಕಾಯಿಲಿ ಬಳೆ, ಕಿವಿಲಿ ಓಲೆ ಇದೆ, ಮಾಂಗಲ್ಯ ಚೈನ್ ಇದೆ.
ಹೌದು. ಹ್ಮ್
ಮಾಂಗಲ್ಯ ಚೈನ್ ತೆಗಿಲಿ ಬಿಡಿ, ಅದು ಓಕೆ, ಯಾಕಂದರೆ ಮುತ್ತೈದೆ ಹೋದರೆ ಆ ತೆಗಿತಾರೆ ಅಲ್ಲ.
ಹ್ಮ್
ಅದು ಶುಕ್ರ, ನಾನು ತಪ್ಪು ನಿಜ ನನಗೆ ಬೇಜಾರಾಗಿ ನಿಮಗೆ ಮಾತಾಡ್ತಿದ್ದೀನಿ, ತಪ್ಪು ತಿಳ್ಕೊಬೇಡಿ.
ಹ್ಮ್ ಏ ಇಲ್ಲಮ್ಮ.
ಆದರೆ ನಾವು ಹೋಗುವಾಗ ಒಂದು ತುಂಡು ಬಟ್ಟೆ ಮಾತ್ರ ನಮ್ಮನ್ನು ಹಾಕಿ ಕಳಿಸ್ತಾರೆ.
ಹ್ಮ್
ಮೂಗು ಬೊಟ್ಟು ಸಹ ತೆಗ್ದು ಕಿತ್ತಿಡ್ತೀರಾ ನೀವುಗಳು ಅಲ್ವಾ?
ಅಷ್ಟಮ್ಮ. ಹೌದಮ್ಮ ಹೌದಮ್ಮ ಹೌದಮ್ಮ.
ಹಾಂ, ಬಿಡ್ತೀರಾ?
ಯಾಕಮ್ಮ
ಮತ್ತೆ ಏನಕ್ಕೆ ಇಷ್ಟು ಜಾಗ ಆಸ್ತಿ ಏನಕ್ಕೆ ಇವರಿಗೆ?
ಅದೇ ಗೊತ್ತಾಗ್ತಿಲ್ಲಮ್ಮ. ನಾವು ಇನ್ನು ಮತ್ತೆ ನಾವು ಗ್ರಾ ಗ್ರಾಮ ಉದ್ಧಾರ ಮಾಡ್ತೀವಿ, ನಾವು ಮಹಿಳೆ ಸಬಲೀ ಸಬಲೀಕರಣ ಮಾಡ್ತೀವಿ ಅಂತ ಬರ್ತಾರೆ.
ಹಾಂ,
ಆ ಮಹಿಳೆಗೆ ರಕ್ಷಣೆ ಇಲ್ಲಮ್ಮ, ಇನ್ನೇ ಸಬಲೀಕರಣ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ.
ನನಗೆ ಸ್ಪೀಚ್ ನನಗೆ ಒಮ್ಮೆ ಸ್ಟೇಜಿಗೆ ಬರಬೇಕು ಅಂತ ತುಂಬ ಆಸೆ. ನಮ್ಮ ಮನೇಲಿ ಬಿಡೋದಿಲ್ಲ, ನಮ್ಮ ಮನೆಯವ್ರು ಬಿಡೋದಿಲ್ಲ, ಅದಕ್ಕೆ ಭಯ.
ಹ್ಮ್
ಅವ್ರು ಮಾ ಅವ್ರನ್ನ ಮೀರಿ ನಾನು ಯಾವುದು ಮಾಡುವಾಗಿಲ್ಲ, ಅದೊಂದು ನಮ್ಮನೆ ಅದೊಂದೇ ಕಂಡೀಷನ್.
ಹ್ಮ್ ಅಲ್ಲಮ್ಮ ಇದು ಹ್ಮ್ ಅಲ್ಲಮ್ಮ ಯೂಟ್ಯೂಬಲ್ಲಿ ಹಾಕಿದ್ರೆ ಮತ್ತೆ ನಿಮ್ಗೆ ಸಮಸ್ಯೆ ಇಲ್ವಲ್ವಾ?
ಮತ್ತೆ ನಾನು ಲೆಫ್ಟ್ ಆ್ಯಂಡ್ ರೈಟ್ ಇಲ್ಲ. ಯಾ ಯಾರು ಯೂಟ್ಯೂಬ್ ನೋಡ್ತಾರೆ? ನೋಡಿದ್ರೆ ನೋಡ್ಕೊಳ್ಳಿ ಬಿಡಿ, ಏನಾಗ್ತದೆ ಭಯನ?
ಹ್ಮ್
ಹೌದು, ನಾನು ಮಾತಾಡ್ದೆ ನಿಜ ಮಾತಾಡ, ಸುಳ್ಳು ಮಾತಾಡ್ತಿದ್ದೆ ನಾನು ನಿಜ.
ಹ್ಮ್ ಅಷ್ಟಮ್ಮ ಅಷ್ಟಮ್ಮ ಪ್ರತಿಯೊಬ್ಬರು.
ಏನು ನಾನು ಕಿತ್ಕೊಂಡು ತಿನ್ಕೊಂಡು ಹೋಗ್ತಾರ? ತಿನ್ನಲಿ ಬಿಡಿ.
ಹ್ಮ್ ಅಲ್ಲಮ್ಮ ಎಲ್ಲೇ ತಗೊಂಡ ಅಲ್ಲಲ್ಲ ಎಲ್ಲೇ ತಗೊಂಡ ನಾವು ಎದ್ರಕೊಂಡು ಎದ್ರಕೊಂಡು ಒಳ ಮನೆಗೆ ಕೂತ್ಕೋಬೇಕು ಹೇಳ್ರಿ.
ನನಗೆ ನೋಡಿ ಏನಮ್ಮ?
ನಾವು ಎಲ್ಲೇ ತಗೊಂಡ ಹಿಂಗ್ ಎದ್ರಕೊಂಡು ಎದ್ರಕೆ ಎದ್ರಕೊಂಡು ಒಳಗೆ ಕೂತ್ಕೊಂತ ಇದೀವಿ, ನ್ಯಾಯ ಮಾತ್ರ ಸಿಗ ಸಿಗ್ತಾ ಇಲ್ಲ.
ಹಾಂ, ಮತ್ತೆ ಸಿಗುದಿಲ್ಲ.
ಅವ್ರ ಅನ್ಯಾಯ ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ ಅವರು.
ಅಲ್ಲಮ್ಮ, ನಾವು ಹೆದರ್ಕೊಂಡು ಹೆದರ್ಕೊಂಡು ಹೋದ್ರೆ ಹೆದರ್ಕೊಂಡೇ ಸಾಯ್ಬೇಕು ನಾವು.
ಹ್ಮ್
ಹೆದರ್ಬಾರ್ದು, ಧೈರ್ಯ. ಅಮ್ಮ, ನಾವೇನೋ ಸಾಲ ತೊಗೊಂಡಿದ್ದೀವಿ ಅವ್ರ ಹತ್ರ? ಇಲ್ಲ. ನಾವು ದೇವಸ್ಥಾನಕ್ಕೆ ಹೋಗಿ ಮೋಸ ಮಾಡಿದ್ದೀವಿ? ಇಲ್ಲ. ಅಲ್ಲಿ ಏನಾದರೂ ಮೈಲಿಗೆ ಮಾಡಿದ್ದೀವಾ? ಇಲ್ಲ. ಮತ್ತೆ ನಾವೇನಕ್ಕೆ ಭಯಪಡಬೇಕು?
ಹೌದಮ್ಮ ಹೌದಮ್ಮ.
ಏನಕ್ಕೆ ಭಯಪಡಬೇಕು ಅಮ್ಮ? ನ್ಯಾಯ ಇದು ನಮಿಗೋಸ್ಕರ ನಾವು ಬದುಕುದು, ಊರಿಗೋಸ್ಕರ ನಾನು ಬದುಕ್ತಾ ಇಲ್ಲಮ್ಮ.
ಹ್ಮ್ ಹ್ಮ್ ನಾ ಹ್ಮ್ ಏನಿಲ್ಲಮ್ಮ.
ನನ್ನ ಗಂಡನಿಗೆ ಇದೇ ಮಾತು ಕೇಳ್ತೀನಿ ನಾನು. ಊಟ ಮಾತ್ರ ಕೊಡ್ತೀಯಾ,
ಹ್ಮ್ ಈ ನಾಳೆ ಒತ್ತರ ನಾವು ನಾ ನಾಳೆ ಒತ್ತರ ನಾಳೆ ಒತ್ತರ ನಮ್ಮ ಮನೇಲಿ ಇದೇ ತರನೇ ಆದ್ರೆ ನಾವು ಮತ್ ನಮ್ಮನ್ನ ನ್ಯಾಯ ಕೇಳಕ್ ಬರ್ಬೇಕಲ್ಲ ಯಾರಾದ್ರು.
ಆದರೆ ಊಟ ಹಾಂ ಹೇಳಿ ಹೇಳಿ. ಹಾಂ, ಮತ್ತೆ ಮತ್ತೆ ಯಾಕೆ ನಿಮ್ಮ ಮನೇಲಿ ಹೆಂಡತಿ ನಿಮ್ಮ ನಿಮ್ಮ ಮದುವೆ ಆಗಲಿಲ್ವಾ?
ಹ್ಮ್ ಮದುವೆ ಆಗಿದೆ ಅಮ್ಮ, ನಮಗೆ ಹೆಂಡ್ತಿ ಇದ್ದಾಳೆ ಮತ್ತೆ.
ಹಾಂ, ಅದು ಹೆಣ್ಣು ಅಲ್ವಾ? ಅದು ಹೆಣ್ಣಲ್ವಾ?
ಹೌದು ಹೆಣ್ಣಮ್ಮ. ಹ್ಞೂನಮ್ಮ,
ಹಾಂ, ಆ ಹೆಣ್ಣಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾವು ಕೇಳೋದಿಲ್ಲ. ಏ ನೀ ನೋಡಮ್ಮ, ಒಂದು ಹೇಳ್ತೀನಿ, ಹೆಣ್ಣು ಹೆಣ್ಣು ತಪ್ಪು ಮಾಡಿದ್ರೆ ನನ್ನ ಪ್ರಕಾರ ಹೆಣ್ಣು ತಪ್ಪು ಮಾಡಬಾರ್ದು ಒಂದು.
ಕೇಳಲೇಬೇಕಮ್ಮ. ಹ್ಮ್
ಆಮೇಲೆ ಗಂಡಸು ತಪ್ಪು ಮಾಡಬಾರ್ದು.
ಹ್ಮ್
ಗಂಡಸು ತ ಹೇಳಿದ ಮಾತು ತಪ್ಪು ಮಾಡಿದ್ರೆ ಅದು ಅವ್ರ ಕರ್ಮ.
ಹ್ಮ್
ಹೆಣ್ಣು ತಪ್ಪು ಮಾಡಿದ್ರೆ ಅವಳಿಗೆ ಜನ್ಮದಲ್ಲಿ ಮೋಕ್ಷನೇ ಸಿಗುವುದಿಲ್ಲ.
ಅದೊಂದು ಹೇಳ್ತೀನಿ, ಅದು ಸಿಗುದಿಲ್ಲ, ಗ್ಯಾರಂಟಿ ಸಿಗುದಿಲ್ಲ. ಹೆಣ್ಣು ತಪ್ಪು ಮಾಡಲೇಬಾರ್ದು, ಯಾಕೆ ಮಾಡಬೇಕು?
ಹೌದಮ್ಮ ಹೌದಮ್ಮ.
ಅನ್ ಸೌಜನ್ಯ ಆ ಥರ ಹುಡುಗಿ ಅಲ್ಲ, ಸೌಜನ್ಯ ಒಳ್ಳೆ ಹುಡುಗಿ. ನಾನು ಕೇಳಿದ ಮಟ್ಟಿಗೆ ನಾವು ನಾನು ನೋಡ್ಲಿಲ್ಲ ಅವಳ ರಿಯಲಿ, ಅದು ತುಂಬ ಜನ ಯಾರ ಬಾಯಲ್ಲಿ ಅವಳು ಕೆಟ್ಟ ಹುಡುಗಿ ಅಂತ ಬರಲೇ ಇಲ್ಲ.
ನೋಡಮ್ಮ, ಆ ದೇವತೆ
ಸರಿ, ಅವಳು ಕೆಟ್ಟ ಅಲ್ಲ, ಕೆಟ್ಟವಳ ಒಳ್ಳೆಯವಳ, ಅವಳ ತಂಟೆಗೆ ಯಾಕೆ ನಾವು ಹೋಗ್ಬೇಕು?
ಹೌದಮ್ಮ. ಈಗ ಅಲ್ಲ, ಅವಳು ದೇವತೆ ಆಗಿರೋ ತಟ್ಟಿಗೆ ಪ್ರತಿಯೊಬ್ಬರ ಬಾಯಲ್ಲಿ ಸೌಜನ್ಯ ಸೌಜನ್ಯ ಹೆಸರು ಬರ್ತಾ ಇದೆ, ನಮ್ಮ ಮನೆ ಮಗಳು ನಮ್ಮ ಮನೆ ಮಗಳು ಅಂತ ಹೇಳಿ ಬರ್ತಾ ಇದೆ.
ಹಾ,
ಇಲ್ಲಾಂದ್ರೆ ಎಲ್ಲಿ ಬರ್ತಿತ್ತಮ್ಮ? ಅವಳ ಕೆಟ್ಟಾಳಾಗಿದ್ರೆ ಯಾರ ಬಾಯಿಗೂ ಬರ್ತಿಲ್ಲ, ಎಲ್ಲ ಹೋದ್ ಬಿಡಂತೆ ಸುಮ್ಕ ಬಿಡೋಳು.
ಅದೇ ಒಂದು ತಡ ಕೆಲಸ ಮಾಡ್ತಿದ್ರೆ ಅವಳು ಬಾಯಲ್ಲಿ ಬರ್ತಿದ್, ಯಾರ ಬಾಯಲ್ಲಿ ಬರ್ತಿತ್ತಾ?
ಹ್ಮ್, ಯಾರ ಬಾಯಲ್ಲಿ ಬರ್ತಿಲ್ಲ
ಅಮ್ಮ. ಅಲ್ಲಿ ಏನ್ ಗೊತ್ತಿದ್ದ, ಒಂದು ದೇವಿ ಅಲ್ಲಿ ಸ್ಥಾಪನೆ ಆಗ್ಬೇಕು. ಲಾಸ್ಟಿಗೆ ಹೇಳ್ತೀನಿ ನೋಡಿ, ಆ ದೇವಿ ಈ ಸೌಜನ್ಯ ರೂಪ, ಅದು ವರ್ಷನ ಟಾರ್ಗೆಟ್ ಮಾಡಿರೋದು ಆಕ್ಚುಲಿ. ಬ್ರಾಹ್ಮಣರ ಹುಡುಗ ವರ್ಷ ಹುಡುಗಿನ ವರ್ಷನ ಮಾಡಿರೋದು. ವರ್ಷ ಅವತ್ತಿ ಅವಳದು ಅದೃಷ್ಟ ಚೆನ್ನಾಗಿತ್ತು, ವರ್ಷ ತಪ್ಪು ತಪ್ಪು ತಪ್ಪಿಸ್ಕೊಂಡ್ಲು. ಅಂದ್ರೆ ದೇವ್ರು ಅವಳು ಅವಳು ಬೇ ಅವಳು ಅವಳೇನಾದ್ರು ಆಗ್ತಿದ್ರೆ ಈ ತರ ಬರ್ತಿರ್ಲಿಲ್ಲ
ಬರ್ತಿರ್ಲಿಲ್ಲ. ಅದಕ್ಕೋಸ್ಕರ
ಅದಕ್ಕೆ ದೇವಿ ಏನ್ ಮಾಡ್ತು, ಸೌಜನ್ಯನೇ ಬಲಿ ಕೊಡ್ತಲ್ಲಿ. ಸೌಜನ್ಯ ಬಲಿ ಕೊಟ್ಟು ಸೌಜನ್ಯ ಬಲಿ ಆದ್ಲು. ಬಲಿ ಆದ್ಮೇಲೆ ಏನಾಯ್ತು, ಅಲ್ಲಿ ಒಂದು ಶಕ್ತಿ ಈಗ ನಿಲ್ ನೋಡಿ. ನೆಕ್ಸ್ಟ್ ಅವಳು ಪ್ರತಿಮೆ ಸ್ಥಾಪನೆ ಮಾಡ್ತಾರೆ, ಅಲ್ಲಿ ನಾವು ಕೈ ಮುಗಿಬೇಕು, ಆಮೇಲೆನೆ ಇಲ್ಲಿ ಬರ್ಬೇಕು ಅಂತ ಒಂದು ಆಗುತ್ತೆ ನೋಡಿ. ಈಗ ಚಾಮುಂಡಿ ಬೆಟ್ಟ ಮೈಸೂರಲ್ಲಿ ಹೇಗಿದೆ ಹೇಳಿ? ನಂಜನಗೂಡಿಗೆ ಹೋಗೋ ಮೊದಲು ಚಾಮುಂಡಿ ಹತ್ರ ಹೋಗೇ ಹೋಗ್ಬೇಕು ನಾವು.
ಹೌದಮ್ಮ ಹೌದಮ್ಮ.
ಹೆಣ್ದೇವ್ರ ಹತ್ರ ಹೋಗಿ ನಂಜನಗೂಡಿಗೆ ಹೋಗ್ತಾರೆ.
ಈಗ ಧರ್ಮಸ್ಥಳಕ್ಕೆ ಹೋಗುವಂತರ ಸಮೇತ ಚಾ ಸೌಜನ್ಯ ಒಂದು ಪ್ರತಿಮೆ.
ಈಗ ನೋಡಿ, ಸೌಜನ್ಯ ಒಂದು ದೇವಿ ಸ್ವರೂಪಿಣಿ ಅವಳು ಖಂಡಿತ. ಮಹಾ, ಅದು ಸಣ್ಣ ದೇವಿ ಅಲ್ಲ.
ಹ್ಮ್
ಕಲಿಯುಗದಲ್ಲಿ, ತ್ರೇತಾಯುಗದಲ್ಲಿ, ದ್ವಾಪರಯುಗದಲ್ಲಿ ಹೇಳ್ತಾರೆ ಒಂದು ದೇವಿ ಅಂತ. ಆ ಸ್ವರೂಪ ಸ್ವರೂಪಿಣಿಯನ್ನ ಅವಳು.
ಹ್ಮ್ ಹ್ಮ್
ಅವಳು ಸೌಜನ್ಯತೆ ಹೆಸರಿಟ್ಟಿದ್ದಕ್ಕೂ ಅವಳಿರೋ ಸೌಜನ್ಯಕ್ಕೂ ಕರೆಕ್ಟಾಗಿದೆ. ಆದ್ರೆ ಅವ್ರ ಅಮ್ಮನ ಅಪ್ಪನಿಗೆ ಮಾತ್ರ ಆ ಮನೆಯವರಿಗೆ ನೋವಿರ್ಬೋದು ಖಂಡಿತ ಖಂಡಿತ. ಯಾಕೆ ಇರೋದಿಲ್ಲ ಹೇಳಿ? ಒಂದು ಮಗುನ ಕಳ್ಕೊಂಡಿದ್ದಾರೆ, ವಯಸ್ಸು ಬಂದ ಹುಡುಗಿ.
ಅಲ್ಲಮ್ಮ, ಆದ್ರೆ ಬೇರೆ ಆ ಪರಿಸ್ಥಿತಿಯಲ್ಲಿ ನೋಡಿ ನಾವ್ ನಮ್ಗೆ ತಡ್ಕೊಂಬಕ್ ಆಗ್ತಿಲ್ಲ ಇವಾಗ ಕತೆ ಕೇಳಿ. ಬಟ್ ಅವಾಗ ಆ ಲೈವ್ ಅಲ್ಲಿ ನೋಡಿ ಅವ್ರಿಗೆ ಹೆಂಗಾಗಿರ್ಬೋದಮ್ಮ ಅವ್ರಿಗೆ ಪಾಪ. ಇವನಿಯೆಲ್ಲ ಮಣ್ಣು ತುರುಕಿ ಇವ್ರಿಗೆ ಏನಮ್ಮ ಬಂದಿದೆ ಅವ್ರ ಮನೆ
ಅತ್ಯಾಚಾರ ಮಾಡಿದ್ರಲ್ಲ ಬೇವರ್ಷಿಗಳು. ನಾನು ಹೇಳ್ತೀನಿ ನೋಡಿ, ನನ್ನ ಬಾಯಲ್ಲಿ ಬರ್ಬಾರ್ದು, ಶುಕ್ರವಾರ ಬರ್ಬಾರ್ದು, ತಪ್ಪು, ಸಾರಿ ಅಮ್ಮ ಸಾರಿ. ಮಾಡಿದ್ರಲ್ಲ, ಅವಳನ್ನ ಜೀವ ಸಹಿತ ಬಿಡ್ಬೋದಿತ್ತಲ್ಲ. ಅವಳನ್ನ ಯಾಕೆ ಕೊಂದ್ರು ಆ ಥರ, ಯಾಕೆ ಕೊಂದ್ರು? ಅದು ಹೋಗಿ ಆ ಮಣ್ಣನ್ನು ತುರ್ಕಿದಾರಲ್ಲ, ಅವಳಿಗೆ ಎಷ್ಟು ಅಯ್ಯೋ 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 ಅಂತ ಹೇಳಿರ್ಬೇಕು. ಆ ಅಯ್ಯೋ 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 ಇವ್ರನ್ನ ಎಷ್ಟು ಇವ್ರು ನೋಡಿ, ವಂಶ ನಿರ್ವಂಶ ಆಗೋದಲ್ದೆ ಇವರು ಇವರ ವಂಶ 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 ಎಲ್ಲ ಹೋಗ್ತದೆ ನೋಡಿ, ಬೇಕಾದ್ರೆ ಗ್ಯಾರಂಟಿ ಹೋಗುತ್ತೆ.
ಇದು ಸತ್ಯ, ಸತ್ಯ. ಸ್ವಲ್ಪ ಲೇಟ್ ಆಗುತ್ತಮ್ಮ ಅಷ್ಟೇ.
ಹಾ, ಅದೇ ಹೇಳಿದಲ್ಲ, ನಮಗೆ ಒಂದು ಗಿಡ ನಟ್ಟು ಒಂದು ಬೀಜ ಹಾಕಿ ಗಿಡ ಅದು ಮೊಳಕೆ ಬಂದು ಗಿಡ ಆಗಿ ಮರ ಆಗಿ ಆಮೇಲೆ ಗಿಡ ಆಗಿ ಹೂ ಬಿಡ್ತದೆ, ಆಮೇಲೆ ಕಾಯಿ ಆಗ್ತದೆ, ಆಮೇಲೆ ಹಣ್ಣು ಸಿಗುತ್ತೆ, ಆಮೇಲೆ ತಿನ್ನುವಾಗ ನಮಗೆ ತುಂಬಾ ಲೇಟ್ ಆಗುತ್ತೆ.
ಹೌದಮ್ಮ ಹೌದಮ್ಮ.
ಆ ತರನೇ ಆಗುತ್ತೆ ಇದು. ಈಗ ಒಟ್ಟಲ್ಲಿ ಮಾತ್ರ ಸಿಕ್ಕೇ ಸಿಗುತ್ತೆ, ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಇದು ಗ್ಯಾರಂಟಿ. ನಿಜ ನಿಜ ನಿಜ. ಇವ್ರು ಮಾಡಿದ್ದು ನಿಜ. ಸೌಜನ್ಯ ಬಂದು ಅಲ್ಲಿ ಸ್ಥಾಪನೆ ಆಗ್ಬಿಡ್ತಾಳೆ ನೋಡಿ ಈಗ. ಆ ಮಹೇಶನ್ ಹೇಳ್ತಾರಲ್ಲ, ಮಹೇಶ್. ಆಮೇಲೆ ಇನ್ನೊಂದು, ಮಹೇಶಣ್ಣನ ಬಾಯಲ್ಲಿ ಯಾವುದೇ ಬಂದ್ರು ಸತ್ಯ.
ನೋಡಮ್ಮ, ಅವ್ರನ್ನೇ ಇವ್ರು ಕಳ್ಳರ ತರ ನೋಡ್ತಾ ಇದಾರೆ. ಹಾ, ಮತ್ತೆ ನೋಡಿ ಅಯ್ಯೋ.
ಹಾಂ, ಇಲ್ಲ ಇಲ್ಲ, ಮಹೇಶ್ ಅಣ್ಣನ ಬಗ್ಗೆ ಇವರಿಗೆ ಅಷ್ಟು ಇವರು ಏನು ಗೊತ್ತಾ, ಇನ್ಯಾರು ಇಲ್ಲ ಅಲ್ಲಿ ಮಾತಾಡೋರು, ಅವರೊಬ್ಬರೇ ಮಾತಾಡೋರು. ಅವರನ್ನೊಂದು ಮುಗಿಸ್ಬಿಟ್ರೆ, ಅವ್ರನ್ನ ಮುಗಿಸಿದ್ರೆ ಅಣ್ಣಪ್ಪ ಮಂಜುನಾಥ ಓಡಿ ಹೋಗ್ತಾರೆ, ಅಲ್ಲಿ ಇರುವುದಿಲ್ಲ.
ಹ್ಮ್. ಹೌದಮ್ಮ, ಅದೇ ಲೆಕ್ಕಾಚಾರದಾಗಿರೋದು ನೋಡಮ್ಮ. ಅದ್ ನೋಡ್ರಿ, ಮಹೇಶನ್ನ ಗಡಿ ಗಡಿ ಪಾರ್ ಮಾಡ್ಬೇಕು, ಗಡಿ ಪಾರ್ ಮಾಡ್ಬೇಕಂತೇಳಿ ಅದು ಒಂದೊಂದು ಇದನ್ನ
ಹಾಂ, ಗಡಿ ಪಾರು ಮಾಡಿದ್ರು ಮಂಜುನಾಥ ಮತ್ತೆ ಅಣ್ಣಪ್ಪ ಹೋಗಿ ಅವ್ರನ್ನ ಕರ್ಕೊಂಡ್ಬರ್ತಾರೆ ಆಯ್ತಾ. ಮಹೇಶ್ ಅಣ್ಣನ ಫುಲ್ಲು ಕ್ಲೋಸ್ ಮಾಡಿ ಅವರನ್ನು ಸಾಯಿಸ್ಬಿಟ್ರೆ ಅಣ್ಣಪ್ಪ ಮತ್ತೆ ಮಂಜುನಾಥ ಅಲ್ಲಿಂದ ಓಡೋಗ್ತಾರೆ, ಇರುವುದಿಲ್ಲ ಆಯ್ತಾ.
ಅದು ಸತ್ಯ ಮಾಡ್ಬೇಕು. ಹ್ಮ್ ಹ್ಮ್ ಹೌದಮ್ಮ ಹೌದಮ್ಮ
ಆ ಮಹೇಶಣ್ಣ ರೂಪ, ಮಹೇಶಣ್ಣ ಬರೇ ಒಂದು ಶಾರೀರಿಕ ಒಂದು ಶರೀರ ಅವ್ರದ್ದು, ಮಾತಾಡೋದೆಲ್ಲ ಅಲ್ಲ ಅಣ್ಣಪ್ಪ ಮಂಜುನಾಥ, ಮಹೇಶಣ್ಣ ಮಾತಾಡೋದಲ್ಲ ಅದು.
ಹ್ಮ್ ಹೌದಮ್ಮ ಹೌದಮ್ಮ ಹೌದು, ಇದು ಜನಕ್ಕೆ ಗೊತ್ತಾಗ್ತಿಲ್ಲಮ್ಮ ಅದು.
ಅವರು ಸ್ಟಾರ್ಟಿಂಗ್ ಹಾಂ ಸ್ಟಾರ್ಟಿಂಗಿಂದ ಹೇಳಿದ ಮಾತು ಇವತ್ತುವರೆಗೆ ಒಂದು ಒಂದು ಟೈಮ್ ನೋಡಿ, ಅವರು ಒಂಬತ್ತು ಇಪ್ಪತ್ತು, ನಾಲ್ಕೂವರೆ, ಐದು ಗಂಟೆ ಅಂತ ಹೇಳ್ತಾರೆ ನೋಡಿ, ಒಂದು ಮಾತು ತಪ್ಪುದಿಲ್ಲ ನೋಡಿ ಅವ್ರ ಮಾತು
ಹ್ಮ್ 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 ಇಲ್ಲ ಅಷ್ಟೊಂದು ಆ ಅದಲ್ಲ, ನಮಗೆ ನೆನಪಿಟ್ಟು ಯಾವಾಗಲ್ಲ ಅಷ್ಟೊಂದು ವಯಸ್ಸಾದ್ರೂ ಸಹ ಅದೇ ನೆನಪು ಹಂಗಿಟ್ಕೊಂಡ್ರೆ ಅದೇ ಅದ ಸೌಜನ್ಯ ಶಕ್ತಿಯಿಂದ ಆಗಿರ್ತಕ್ಕಂಥದ್ದು ಅದು.
ಕರೆಕ್ಟಾಗಿ ಏನು. ಅಣ್ಣಪ್ಪ ಮತ್ತು ಮಂಜುನಾಥ ಶಕ್ತಿ ಅದು. ಅವರನ್ನು ಅವ್ರ ಮೂಲಕ ಅವರನ್ನು, ಅಂದರೆ ಅಣ್ಣಪ್ಪ ಕಲ್ಲು, ಮಂಜುನಾಥ ಕಲ್ಲು, ಅದು ಮಾತಾಡ್ಲಿಕ್ಕೆ ಹೋಗುದಿಲ್ಲಲ್ಲ, ಅದು ಇವ್ರ ಬಾಯಲ್ಲಿ ಮಾತಾಡಿಸ್ತಿದೆ.
ಹ್ಮ್ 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 ಹೌದಮ್ಮ ಹೌದಮ್ಮ.
ಹಾಂ, ಇವ್ರ ಮೂಲಕ ಅದು ಎಲ್ಲರಿಗೂ ಗೊತ್ತು ಮಾಡ್ತಿದ್ದಾರೆ.
ಹ್ಮ್
ಅದೇ ಮ ಅಣ್ಣನ ಮೇಲೆ ಅಣ್ಣನಿಗೆ ಬಾ ಅಣ್ಣನ ಅಣ್ಣನ ಯಾರು ಮುಟ್ಲಿಕ್ಕೆ ಆಗೋದಿಲ್ಲ ಬಿಡಿ, ಅವ್ರು ಬೆಂಕಿ, ಅವರನ್ನು ಮುಟ್ಟಿದ್ರೆ ಇವರೆಲ್ಲ ಭಸ್ಮ ಆಗ್ಬಿಡ್ತಾರೆ ಬಿಡಿ ಅಂತ ತಿಳ್ಕೊಂಡಿದ್ದಾರೆ.
ಹೌದಮ್ಮ ಹೌದಮ್ಮ. ಹ್ಮ್ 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 ಜಸ್ಟಿಸ್ ಫಾರ್ ಜಸ್ಟಿಸ್ ಫಾರ್ ಸೌಜನ್ಯಮ್ಮ, ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗ್ಲೇಬೇಕಮ್ಮ.
ಹಾಂ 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 ಕರೆಕ್ಟ್ ಕರೆಕ್ಟ್ ನಿಜ. ಆಮೇಲೆ ಗಿರೀಶ್ ಮಟ್ಟಣ್ಣವರು ಅವ್ರು ನೋಡಿ, ಅವ್ರು ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಇನ್ನೇನು ಅಂತ ವಯಸ್ಸಾದವರು ಸಹ ಅಲ್ಲ ಅವರು, ಅವರು ಒಂದು ಪೊಲೀಸ್ ಆಫೀಸರು.
ಹ್ಮ್ ಹ್ಮ್ ಹ್ಮ್
ಅವರು ಒಂದೊಂದು ಮಾತಾಡ್ತಾರೆ, ಒಂದೊಂದು ಕಾನೂನು ನೀತಿ ತರ್ತಾರೆ, ಒಂದೊಂದು ಹೇಳ್ತಾರೆ, ಎಷ್ಟು ನೀಟಾಗಿ ನೀ ಅದು ಹೇಳ್ತಾರಲ್ಲ, ನೀಟಾಗಿ ಮಾಡ್ಕೊಡ್ತಾರೆ. ಅದೇ ಲೇಟಾಗಿ ಲೇಟೆಸ್ಟಾಗಿ ಕೆಲಸ ಆಗ್ತದೆ ಅಂತ ಹೇಳ್ತಾರಲ್ಲ, ನಮ್ಮ ಸೌಜನ್ಯ ಕೆಲಸ ಆಗೇನೆ ಲೇಟ್ ಆದರೆ ಲೇಟೆಸ್ಟಾಗಿ ಆಗುತ್ತೆ.
ಎಲ್ಲ ಸ- ಹ್ಮ್
ಈ ಮಾತು ಬರೆದಿಟ್ಕೊಳ್ಳಿ ನೀವು, ನಿಜ ಹೇಳ್ತೀನಿ ನಾನು, ಬರ ನನ್ನ ಮೈಂಡಿಂದ ಮಾತಾಡ್ತೀನಿ, ನನ್ನ ಹೃದಯದಿಂದ ಮಾತಾಡ್ತೀನಿ, ನನ್ನ ಮನಸ್ಸಿಂದ ಮಾತಾಡ್ತೀನಿ, ನನ್ನ ದುಃಖದಿಂದ ನಿಮ್ಗೆ ಹೇಳ್ತಿದ್ದೀನಿ, ನನ್ನ ತಮ್ಮ ಅಂತ ಹೇಳಿ ನಿಮ್ಮ ಜೊತೆಗೆ ಮಾತಾಡ್ತಿದ್ದೀನಿ ನಾನು, ಸರಿನಾ?
ಹೌದಮ್ಮ ಹೌದಮ್ಮ. ಹೌದಕ್ಕ ಹೌದಕ್ಕ.
ನೀವು ಬರ್ದಿಟ್ಕೊಳ್ಳಿ, ಖಂಡಿತ ಬರ್ದಿಟ್ಕೊಳ್ಳಿ. ಲೇಟಾಗಿ ಲೇಟೆಸ್ಟಾಗಿ ನಮ್ಮ ಸೌಜನ್ಯ ಹೊರಗೆ ಬರ್ತಾಳೆ ಒಂದು.
ಹ್ಮ್
ಆದರೆ ಅವರ ಮನೆ ಆ ಸೌಜನ್ಯ ರೂಪದಲ್ಲಿ ಅವ್ರ ಮನೇಲಿ ಯಾರಾದರೂ ಒಂದು ಮಗು ಹುಟ್ಟಿದ್ರೆ ಸಾಕು,
ಹ್ಮ್ ಹ್ಮ್
ಅವರ ತಂದೆ ತಾಯಿಗೆ, ಅವರ ಅಮ್ಮನಿಗೆ, ಅವರ ತಮ್ಮನಿಗೆ, ಅವರ ಮಾವಂದ್ರಿಗೆ, ಪಾಪ ಮಾವಂದ್ರಲ್ಲಿ ಎಷ್ಟು ಪ್ರೀತಿ ಮಾಡ್ತಾರೆ.
ಹ್ಮ್ ಹ್ಮ್ ಹೌದಮ್ಮ, ಅವ್ರ ಮಾತು ಕೂಡ ಕೇಳಿಸ್ಕೊಂಡಿದ್ದಮ್ಮ.
ಛೆ,
ಅವರು ಮಾತಾಡ್ತಿದಾರೆ ಪಾಪ, ಅವರು ಯೂಟ್ಯೂಬ್ ಅಲ್ಲೆಲ್ಲ ಬಂದು ಮಾತಾಡ್ತಿದ್ದಾರೆ.
ಹ್ಮ್ ಅವರ ಭಾವ ಎಲ್ಲರೂ ಒಳ್ಳೆಯವರು, ಎಲ್ಲರೂ ಒಳ್ಳೆಯವರು, ಅಹಂಕಾರ ಅಲ್ಲ, ಎಷ್ಟು ನೀಟಾಗಿ ಎಷ್ಟು ಪ್ರೀತಿಯಿಂದ ಅವರೊಂದು ಕನಿಕರ ತೋರ್ಸುದು ನೋಡಿದ್ರೆ ಯಾವ ಅಣ್ಣ ತಮ್ಮರು ಸಹ ಎಷ್ಟಾದ್ರೂ ಅವ್ರ ಅಕ್ಕನ ಮಗಳು ಮಾವ ಅಷ್ಟು ತೋರಿಸ್ಬೇಕಾದ ಅವಶ್ಯಕತೆ ಇಲ್ಲ, ತೋರ್ಸೋದೂ ಇಲ್ಲ.
ಅದೆಲ್ಲ ನಿಜ. ಹ್ಮ್ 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 ಹ್ಮ್
ಏ ಹೋಗಿ ಅಂತ ಹೇಳ್ಬಿಟ್ಟು ಹೋಗ್ಬೋದು ಈಗಿನ ಕಾಲದಲ್ಲಿ, ಗೊತ್ತಾ
ಹೌದಮ್ಮ ಹೌದಮ್ಮ.
ಅಂತ ಅವಳು ಅದು ಹೇಳ್ತೀನಲ್ಲ, ಇಷ್ಟು ಜನಕ್ಕೆ ಅವಳು ಪ್ರಚಾರ ಆಗಿ ಎಷ್ಟು ಜನ ಹತ್ರ ಎಲ್ಲ ಕಿವಿಗೆ ಬಿದ್ದು ಎಲ್ಲರೂ ನೋಡಿ ಎಲ್ಲರ ಮನಸ್ಸಲ್ಲಿ ಸೌಜನ್ಯ ಸೌಜನ್ಯ ಅಂತೇಳಿ ಬಂದು ಅದೇ ಒಂದೀಗ ಧರ್ಮಸ್ಥಳ ಫುಲ್ ಚೇಂಜ್ ಆಗುತ್ತೆ ನೋಡಿ.
ನೋಡಮ್ಮ ನಾನು
ಇದು ಧರ್ಮಸ್ಥಳ ಅಂತ ಆಗೋದಿಲ್ಲ, ಸೌಜನ್ಯ ಒಂದು ದೇವಿ ಶಕ್ತಿಯಾಗಿ ಸೌಜನ್ಯ ಹೆಸರಲ್ಲೇ ಏನೋ ಒಂದು ಆಗುತ್ತೆ ಅಲ್ಲಿ, ಮತ್ತೆ ಧರ್ಮಸ್ಥಳ ಹೋಗುತ್ತೆ ಹೆಸರು ಅದು ಇದು ನನ್ನ ಪ್ರಕಾರ.
ಹ್ಮ್ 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 ನೋಡಮ್ಮ, ನಾವ್ ಅಲ್ಲ ನೋಡಮ್ಮ, ನಮ್ದು ಅಲೆ ಒಂದು ಎಂಟು ವಿಡಿಯೋ ಡಿಲೆಕ್ಟ್ ಆಗಿದೆ, ಡಿಲೆಕ್ಟ್ ಮಾಡ್ತಾರೆ ಅವರು.
ಇದು ಬಿಡಿ.
ಇದು ಕೂಡ ಹಾಕಿದ ಒಂದು ವಾರಕ್ಕೆ ಡಿಲೆಕ್ಟ್ ಆಗುತ್ತೋ ಒಂದು ಹದಿನೈದು ದಿನ ಡಿಲೆಕ್ಟ್ ಆಗುತ್ತೋ ಗೊತ್ತಿಲ್ಲ, ಏನ್ ಸ್ಟೇಟ್ ಅಂತಾರೋ ಗೊತ್ತಿಲ್ಲ.
ಹ್ಞೂ
ಬಟ್ ಪ್ರಸಾರ ಮಾಡುವುದು ನಮ್ಮ ಕರ್ತವ್ಯ, ಮಾಡೋಣ, ಏನಾಗುತ್ತೋ ನೋಡೋಣ ಅಷ್ಟೇ.
ಹ್ಞೂ ಅಲ್ಲಲ್ಲ, ಅವರು ಯೂಟ್ಯೂಬ್ ಡಿಲೀಟ್ ಮಾಡ್ಬೋದು, ಅವ್ರು ನನ್ನ ಮೈಂಡಲ್ಲಿ ನಿಮ್ಮ ಮೈಂಡಲ್ಲಿ ಇರೋದು ಡಿಲೀಟ್ ಮಾಡಿ ಸಾಧ್ಯನಾ?
ಹ್ಮ್ ಹ್ಮ್ ಸಾಧ್ಯವಿಲ್ಲ, ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ.
ಮತ್ತೆಂತ ನೀವು ಮಾತಾಡ್ತಿದ್ದೀರಾ? ಅಯ್ಯೋ ಬಿಡಿ. ಅವ್ರು ಯೂಟ್ಯೂಬ್ ಡಿಲೀಟ್ ಮಾಡ್ಬೋದು, ಹಣ ಕೊಡ್ಬೋದು, ಹಣ ಎಷ್ಟು ಬೇಕಾದ್ರೂ ಕೊಡ್ಬೋದು, ಹಣಕ್ಕೆ ಬೆಲೆ ಇಲ್ಲ.
ಹ್ಮ್ ಹ್ಮ್
ನಾಳೆ ಅದು ನ್ಯಾಯ, ಒಂದು ದುಃಖ, ಒಂದು ಇದು ಎಲ್ಲ. ನಾನು ಹೇಳಿದ ಎಲ್ಲ ಜನ ಸೇರಿದ್ರೆ ನಾನು ಸಹ ಸುಳ್ಳು ಹೇಳಿ ನಮ್ಮ ಮನೇಲಿ ಏನೋ ಸುಳ್ಳು ಹೇಳಿ ಓಡಿ ಬಂದ್ಬಿಡು ಅಂತಿದ್ದೀನಿ. ನೀವೇನಾದರೂ ಮೀಟಿಂಗ್ ಮಾಡಿದ್ರೆ ಅಲ್ಲಿ ಓಡಿ ಬರು ಅಂತಿದ್ದೀನಿ ನಾನು ಸಹ. ನಮ್ಮ ಮನೆಯವ್ರಿಗೆ ಏನಾದ್ರು ಸುಳ್ಳು ಹೇಳ್ಬಿಟ್ಟು ಬರಬೇಕು, ನಮ್ಮ ತಮ್ಮನಿಗೆ ಹುಷಾರಿಲ್ಲ ಅಂತ ಹೇಳಿ. ನಮ್ಮ ಅಪ್ಪ ಅಮ್ಮ ಇಲ್ಲ ತೀರೋಗಿದ್ದಾರೆ, ಇಲ್ಲ ನಮ್ಮ ಅಮ್ಮನಿಗೆ ಹುಷಾರಿಲ್ಲ ಅಂತ ಅಮ್ಮನಿಗೆ ಫೋನ್ ಮಾಡಿ ಅಮ್ಮನಿಗೆ ಹೇಳ್ಬಿಟ್ಟು ಓಡಿ ಬರ್ತಿದ್ದೆ ಅಲ್ಲಿಗೆ.
ಹ್ಮ್
ನಿಜ ನಿಜ ಹೇಳ್ತೀನಿ, ನಂಗೆ ಅಷ್ಟು ಬರಬೇಕು, ಮುಂದೆ ನಿಲ್ಲಬೇಕು.
ಹ್ಮ್ ಸರಿ ಹ್ಮ್ ಸರಿ.
ನಾಲ್ಕು ವೆಟ್ಟು ಒಂದು ತುಂಡು రెండు ಅಂತ ಹೇಳ್ತಾರೆ ನೋಡಿ, ಒಂದು ಕಟ್ಟಿದ್ರೆ ಎರಡು ದಿವಸ ಬೇಕು. ತಮಿಳಲ್ಲಿ ಹೇಳ್ತಾರೆ ವೆಟ್ಟು ಒಂದು ತುಂಡು రెండు ಅಂತ.
ಹ್ಮ್
ಹಾಗೆ ಮಾಡ್ಬೇಕಮ್ಮ ಅವ್ರನ್ನ.
ಹ್ಮ್
ಏನು ಹೇಳ್ತೀರಾ?
ಹೌದಮ್ಮ, ಕರೆಕ್ಟ್ ಅಮ್ಮ. ಅದು ಮೀಟಿಂಗ್ ಇದ್ದಾಗ ನಿಮಗೆ ಹೇಳ್ತೀವಮ್ಮ, ಫೋನ್ ಮಾಡ್ತೀವಿ. ಇಲ್ಲಾಂದ್ರೆ ಒಂದು ಒಂದು ಎರಡು ದಿನ ಮೂರು ದಿನ ಇದ್ದಂಗೆ ನಿಮ್ಗೆ ಹೇಳ್ತೀವಿ, ಇನ್ಫಾರ್ಮೇಶನ್ ಕೊಡ್ತೀವಿ ಅಂತ ಹೇಳಿ. ನಿಮ್ಮ ಹೆಸರು ಸೇವ್ ಮಾಡ್ಕೋಬೋದಲ್ವಾ?
ಖಂಡಿತ ಖಂಡಿತ. ನಂದು ನಂಬರ್ ಇದೆ, ನಂದು ಸೇವ್ ಮಾಡ್ಕೊಳ್ಳಿ ನೀವು, ಬೇಜಾರು ಮಾಡ್ಕೋಬೇಡಿ.
ಹ್ಮ್ ಹ್ಮ್.
ಅಯ್ಯೋ ಇವ್ರೇನು ಹೆಂಗ್ಸಿಗೆ ಮಾತಾಡ್ತಾರೆ ಅಂತ ನಾನು ಮಾತಾಡೋದು.